ಮತ್ತು ಫೀ ಏನು ಕೊಡ್ಬೇಕ್ರಿ? ಒಬ್ಬೊಬ್ರಿಗೆ ನೂರ ಒಂದು ರೂಪಾಯಿ.
ಹ್ಞೂ, ನೂರ ಒಂದು ರೂಪಾಯಿ.
ನೂರ ಒಂದು, ಒಬ್ರಿಗೆ ನೂರ ಒಂದು.
ಎಷ್ಟಕ್ಕದು ಒಟ್ಟು ಒಂದು ವರ್ಷಕ್ಕೆ?
ಹನ್ನೆರಡು ವರ್ಷಕ್ಕೆ.
ಹನ್ನೆರಡು ವರ್ಷಕ್ಕೆ
ಐದುನೂರು ರೂಪಾಯಿ ಖರ್ಚಾಗ್ತಿತ್ತು.
ಹಾಂ.
ಎಂಟುನೂರು ರೂಪಾಯಿಗೆ ನಮ್ಮದು ಮೂರು ಎಕರೆ ಹೊಲ ಎರಡು ವರ್ಷ ಒತ್ತಿಟ್ಟಿದ್ವಿ ಆಟ ಆಡೋಕ್ಕೆ. ಮಧ್ಯಾಹ್ನ ಎರಡು ಗಂಟೆ ಮಟ್ಟ ಏನೂ ಇರಲಿಲ್ಲ ತಿನ್ನಕ್ಕೆ ನಮಗೆ.
ಅಯ್ಯೋ, ಬೆಳಿಗ್ಗೆಯಿಂದ?
ಬೆಳಗಿನಿಂದ.
ಯಪ್ಪ, ಹೆಂಗಿರ್ತಿದ್ರಿ ಮತ್ತೆ?
ಹಾಂ, ಅದನ್ನ ಹೇಳ್ರಿ. ಏನೂ ಇಲ್ಲ, ಏನೂ ತಿನ್ನಂಗಿಲ್ಲ, ಹೊರಗೆ ಹೋಗ್ಬಾರ್ದು, ಚಹಾ ಕುಡಿಯಂಗಿಲ್ಲ, ಹೋಟೆಲಿಗೆ ಹೋಗಂಗಿಲ್ಲ, ನೇಮ.
ಹಾಂ.
ಎರಡು ಗಂಟೆಗೆ ಬೆಲ್ಲ ಆಗೋದು, ಹೋಗಿ ನಾಮಾವಳಿ ನೂರ ಎಂಟು ನಾಮಾವಳಿ ಊಟಕ್ಕೆ ನೀಡ್ತಿದ್ರು ಅವರು. ನಾಮಾವಳಿ ಅನ್ಬೇಕು, ಸಂಕಟ ಆಕೈತೆ ನಮ್ಗೆ. ಈ ನಾಮಾವಳಿ ಮುಗಿಯವಲ್ಲಪ್ಪ, ಹಸಿವಾಗ್ಬಿಟ್ಟತಿ.
ಹಾಂ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಶಿಷ್ಯ ಗುರುವಿನ ಮೀರಿಸ್ಬೇಕು ಅಂತ ಒಂದು ಮಾತಿದೆ, ಅಂಥದ್ದೊಂದು ಕತೆ ತಗೊಂಡು ಬಂದಿದ್ದೀನಿ. ಧಾರವಾಡದಲ್ಲಿ ನಿಂತಿದ್ದೀನಿ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ಈ ಹಾಡು ಹಾಡಿದ ತಕ್ಷಣ ಒಂದು ಹೆಸರು ನಮ್ಮ ನನಗೆ ನೆನಪು ಬರುತ್ತೆ, ನಿಮಗೂ ನೆನಪಾಗ್ತಾ ಇರ್ಬೋದು. ಬೇರೆ ಯಾರು ಅಲ್ಲ, ಎಂ ವೆಂಕಟೇಶ್ ಕುಮಾರ್, ಹಿಂದೂಸ್ತಾನಿ ಮೇರು ಸಂಗೀತದ ವಿದ್ವಾಂಸರು. ಅವ್ರನ್ನ ಸಂದರ್ಶನ ಮಾಡೋದಕ್ಕೆ ಬಂದಿದ್ದೀನಿ. ಅವರು ಅಂದ ತಕ್ಷಣ ಒಂದಿಷ್ಟು ದೊಡ್ಡ ಲಿಸ್ಟ್ ಹಿಡ್ಕೊಂಡು ನಿಂತಿದ್ದೀನಿ, ಒಂದೊಂದೇ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ವತ್ಸಲ ಭೀಮಸೇನ್ ಜೋಶಿ ಅವಾರ್ಡ್ ಬಂದಿದೆ, ಗಂಗೂಬಾಯಿ ಹಾನಗಲ್ ಪ್ರಶಸ್ತಿ ಇವರಿಗೆ ದೊರಕಿದೆ, ಪದ್ಮಶ್ರೀ ಪ್ರಶಸ್ತಿ ಒಳಗೊಂಡಂತೆ ಬೇಕಾದಷ್ಟು ಅವಾರ್ಡ್ಗಳನ್ನ ಹೇಳ್ತಾನೆ ಹೋಗ್ಬೋದು. ದೊಡ್ಡ ಲಿಸ್ಟೇ ನನ್ನ ಕೈಯಲ್ಲಿದೆ. ಹಾಗಾಗಿ ಬನ್ನಿ, ಈ ಸಂಗೀತ ವಿದ್ವಾಂಸರ ಈ ಸಂಪೂರ್ಣ ಕತೆಗೆ ತಮಗೆ ಸ್ವಾಗತ. ಹಾಗೂ ಧಾರವಾಡದ ಎಂ ವೆಂಕಟೇಶ್ ಕುಮಾರ್ ಅವರ ಮನೆ ಮುಂದೆ ನಿಂತ್ಕೊಂಡಿದ್ದೀನಿ, ಮನೆಗೆ ಕೂಡ ಸ್ವಾಗತ ಗೆಳೆಯರೇ, ಬನ್ನಿ. ನಮಸ್ತೆ ಸರ್. ನಮಸ್ತೆ ನಮಸ್ತೆ. Okay okay. ನನ್ನ ಬಹಳ ದಿನ ಬಹಳ ದಿನಗಳ ಕನಸು.
ಇದೇ ಊರವ್ರ
ನಾ ಗದಗ ಹತ್ರ ಕನ್ನಡ ರೀ ನಂದು.
ಗದಗ?
ಹಾಂ ರೀ.
ಹೌದಾ?
ಹೌದು ಹೌದು.
ಹ್ಞೂ,
ನಾನು ಗವಾಯಿಗಳ ಮಟ್ಟದ ಅಂಗಳದಲ್ಲಿ ಆಡಿ ಬೆಳೆದವನೇ.
ಹೌದಾ?
ಹಾಂ,
ಮತ್ತು ಅದು ಹೆಂಗ್ರಿ ಭಾಳ ದಿವಸ ಪರಿಚಯ
ಹೌದೌದು.
ತಮ್ಮ ಆ ಕಡೆ.
ನಿಮ್ಮ ಕಚೇರಿಗಳನ್ನ ಕಾದು ನಿಂತ್ಕೊಂಡು ಕೇಳುವಂಥದ್ದೇ ಒಂದು ಭಾಗ್ಯ ಅವಾಗ ನಮ್ಗೆ.
ಹ್ಞೂ ಹ್ಞೂ
ಪ್ರತ್ಯಕ್ಷ ನೋಡ್ತಾ ಇರತಕ್ಕಂಥದ್ದು ಇನ್ನೂ ಖುಷಿ ವಿಚಾರ.
ಚಲೋ ಶಿವ ಶಿವ.
ಹಾಂ ಸರ್, ವಯಸ್ಸೆಷ್ಟು ಸರ್ ಈಗ?
ನನಗೀಗ ಎಪ್ಪತ್ತೊಂದು ರೀ.
ಎಪ್ಪತ್ತೊಂದು.
ಒಂದು.
ಶರೀರ ಮತ್ತು ಶಾರೀರ ಎರಡೂ ಗಟ್ಟಿಯಾಗಿದೆ.
<laughs>
ಇವು ಎರಡೂ ಸಿಗೋದು ಅಪರೂಪ ಸರ್.
ಅದು ಗುರುಗಳ ಆಶೀರ್ವಾದ ಏನ್ರಿ, ಅವ್ರ ಕೃಪೆ ಎಲ್ಲೇವರೆಗೆ ಇರ್ತದೆ ಅಲ್ಲೇವರೆಗೆ ನಡೀತದೆ.
ಹಾಂ. ಒಟ್ಟು ಎಷ್ಟು ಜನ ಮಕ್ಕಳು ಸರ್?
ಮೂರು ಜನರು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಮೂರು ಜನ. ಇಬ್ಬರು ಮಸ್ತಾರ ಅದಾರ?
ಮೂರು ಮಂದಿ ಮಸ್ತಾರ್ದ.
ಮೂರು ಮಂದಿ ಮಸ್ತಾರ ಅದಾರ.
ಹೌದು. ಒಬ್ಬರು ಸಣ್ಣ ಮಗ ಹೈಸ್ಕೂಲ್, ಸರ್ಕಾರಿ ಹೈಸ್ಕೂಲ್ ಮೈಸೂರಿಗಿದ್ದಾನೆ.
ಹಾಂ.
ಆಮೇಲೆ ಇವ ದೊಡ್ಡವ ಇಲ್ಲಿದ್ದಾನೆ ಹೈಯರ್ ಪ್ರೈಮರಿಗೆ.
ಹಾಂ.
ಮಗಳು ಇಲ್ಲಿ ಇದ್ಯಾವುದು ಅದು ಬಾಲ ಮಲ್ಲ ಸಜ್ಜನ ವ್ಯಾಯಾಮ ಶಾಲೆಗೆ ಹಿಂದಿ ಟೀಚರ್ ಇದ್ದಾಳೆ ಮಗಳು.
ಹಾಂ ಹಾಂ ಹಾಂ
ಹ್ಞೂ ಆಯಮ್ಮನ ಮನೆ ಅದ ಇಲ್ಲಿ ಕಡೆ ರಾಣಿ ಚೆನ್ನಮ್ಮ ನಗರಕ್ಕೆ.
ಹಾಂ ಹಾಂ ಹಾಂ. ಮಸ್ತಾರ ಇಲ್ದಂಗೆ ಕಲ್ತಾವ್ರ ನೀವು.
ಏನು ನಮ್ದು ಐದನೇತ್ತ ಐದನೇತ್ತ ಆತು ನಮ್ಮ ಐದನೇತ್ತ ಶಾಲೆ ಕಲ್ತು ಆಶ್ರಮ ಸೇರಿದವ್ರು ನಾವು.
ನಿಮಗೆ ಮೂರು ಐದನೇ. ಹಾಂ.
ಆಶ್ರ ಐದನೇತ್ತು ಕಲ್ತು ಕೂಡಲೇ ನಮ್ದು ಹದಿಮೂರನೇ ವರ್ಷಕ್ಕೆ ಆಶ್ರಮಕ್ಕೆ ಸೇರಿದ್ವಿ ನಾವು.
ಒಬ್ಬ ಹಾಂ
ಹ್ಞೂ ಏನು ಅವ್ರು ದೊಡ್ಡವರು, ಅವ್ರು ನಮ್ಮನ್ನು ಉದ್ಧಾರ ಮಾಡಿದ್ರು. ಬಡ ಮಕ್ಕಳ ಸಲುವಾಗೆ ಹುಟ್ಟಿದವರು ಅವರು.
ಹಾಂ.
ಹ್ಞೂ ಬಡವರು, ಕಣ್ಣಿಲ್ದವರು, ಕಾಲಿಲ್ದವರು ಏನ್ರಿ ಅಂಥವ್ರ ಸಲುವಾಗಿ ನಾವು ಅವರು ಹುಟ್ಟಿದವರು.
ಹ್ಞೂ
ಗಾನಯೋಗಿ ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು.
ಹ್ಞೂ
ಹ್ಞೂ ಇಲ್ಲಾಂದ್ರೆ ಹೆಂಗೆ ಸಾಧ್ಯ ಆಕತಿ ಹೇಳ್ರಿ? ದುಡ್ಡು ಕೊಟ್ಟು ಕೊಲೆಯೋದು ಯಾರ ಕಡೆಯಿಂದ ಆಗ್ತದೆ?
ಹ್ಞೂ. ಮೂಲ ಯಾವರು ಸರ್?
ಮೂಲ ನಮ್ಮದು ಬಳ್ಳಾರಿ ಹತ್ತಿರ ಲಕ್ಷ್ಮೀಪುರ ಅಂತ ಗ್ರಾಮ.
ಲಕ್ಷ್ಮೀಪುರ.
ಲಕ್ಷ್ಮೀಪುರ ಸಣ್ಣ ಹಳ್ಳಿ, ಬರೀ ಇಪ್ಪತ್ತು ಮನೆ ಊರು.
ಹ್ಞೂ
ಒಂದು ಊರಿಗೆ ಇಪ್ಪತ್ತು ಮನೆ, ಅದು ಇಡೀ ಊರ ಇಪ್ಪತ್ತು ಮನೆ ಊರು.
ಹ್ಞೂ.
ನಾವು ಹುಟ್ಟಿದವಾಗ ಆ ಹಳ್ಳ್ಯಕ್ಕೆ ಅಲ್ಲಿ ಒಂದು ಅಂಗಡಿ, ಒಂದು ಚಹಾದ ಅಂಗಡಿ ಆಗುತ್ತೆ, ಒಂದು ಚುಟ್ಟದ ಅಂಗಡಿ ಆಗಲಿ, ಒಂದು ಹೋಟೆಲ್, ಬೇರೆ ಏನೂ ಇರಲಿಲ್ಲ. ಗಿರಣಿ ಪರಣಿ ಎಂಥವೂ ಇರಲಿಲ್ಲ, ಕರೆಂಟ್ ಇರಲಿಲ್ಲ. ಎಲ್ಲ ಮನ್ಯಾಗ ದೀಪ ಹಚ್ಕೊಂಡು ಜೀವನ ಮಾಡಿದೆವು ನಾವು. ಎಲ್ಲ ಇಡೀ ಊರ ಚಿಮಣಿ.
ಹಾಂ. ಹ್ಞೂ ಹ್ಞೂ
ಹ್ಞೂ ಅಂತ ಊರು, ಇಪ್ಪತ್ತು ಮನೆ ಊರು. ಶಾಲೆಗೆ ಓದ್ಬೇಕಾದ್ರೆ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಬರ್ಬೇಕು.
ಹ್ಞೂ.
ಅಲ್ಲಿ ನನಗೆ ಐದನೇ ಮಟ್ಟ ಅಲ್ಲೇ ಓದ್ ನಾನು.
ಅಪ್ಪ ಅಮ್ಮನ ಹೆಸರು ಸರ್?
ಅಮ್ಮ ಅಪ್ಪ ಹೂಲೆಪ್ಪ, ತಾಯಿ ಪಾರ್ವತಮ್ಮ.
ಹ್ಞೂ ಹ್ಞೂ ಹ್ಞೂ. ಮೂಲತಃ ಕಸಬು ಸರ್?
ಮೂಲತಃ ನಮ್ಮದು ನಮ್ಮದು ಮೂಲತಃ ಹೊಲ ಮನೆ ಎಲ್ಲ ಅದಾವು ನಮಗೇನು, ನಾವು ರೈತರ ರೈತಾಪಿ ಮಂದಿ ನಾವು.
ಹ್ಞೂ ಹ್ಞೂ.
ಆದ್ರೆ ನಮ್ಮಪ್ಪ ದೊಡ್ಡಾಟ ಕಲಿಸ್ತಿದ್ದ,
ಓ ಹಾಂ.
ದೊಡ್ಡಾಟದ ಮಾಸ್ತರ್ ನಮ್ಮಪ್ಪ.
ಓಕೆ.
ಅಯ್ಯ ಭಾಳ ದೊಡ್ಡ ನಮ್ಮಪ್ಪನ ಕರ್ ಕರ್ನಾಟಕ ಸಂಗೀತ ಎರಡು ವರ್ಷ ಕಲ್ತಾರ ಆಗಿನ ಕಾಲಕ್ಕೆ ಕರ್ನಾಟಕ ಸಂಗೀತ.
ಕರ್ನಾಟಕ ಸಂಗೀತ ಅವಾಗ ಆ ಛಾಯೆ ಇತ್ತು ಸರ್ ಇಲ್ಲಿ ಕರ್ನಾಟಕ ಛಾಯೆ?
ಹೌದು, ಇಲ್ಲಲ್ರಿ, ಅಲ್ಲಿ ನಮ್ಮ ಕಡೆ ಇತ್ತಲ್ಲ, ದಕ್ಷಿಣದ ಕಡೆ ಇತ್ತಲ್ಲ.
ಹಾಂ ಹಾಂ ಹಾಂ
ಹ್ಞೂ ನಮ್ಮ ಅಜ್ಜ ಭಾಳ ಸಂಗೀತ ಪ್ರೇಮಿ.
ಹಾಂ
ಅವರಿಗೆ ಎರಡು ವರ್ಷ ಸಂಗೀತ ಕಲಿಯಕ್ಕೆ ಬಿಟ್ಟಿದ್ದ. ನಮ್ಮ ನಮ್ಮ ಅಜ್ಜಗ ನಮ್ಮ ಅಪ್ಪನೇ ಒಬ್ಬ ಮಗ, ಎರಡು ವರ್ಷ.
ಹಾಂ ಹಾಂ ಹಾಂ
ಅಂದರೆ ನಮ್ದೇನದ, ಈ ನಮ್ಮ ಜನಾಂಗ ಒಂದು ಈ ಸಂಗೀತ ಸಾಂಸ್ಕೃತಿಕ ಪರಂಪರೆಗಳಿಗೆ ಬಂದ ಜನ ಇದು.
ಹಾಂ ಹಾಂ ಹಾಂ.
ಹ್ಞೂ ಏನ್ರಿ
ಓಕೆ, ಅದು ಬರೀ ನಿಮ್ಮ ಮನೆಗೆ ಸೀಮಿತನಾ ಅಥವಾ ಆ ಥರದ್ದು?
ಇಲ್ಲ, ನಮ್ಮ ಜನಾಂಗಕ್ಕೆಲ್ಲ ಅದು ಸೀಮಿತ ಇದೆ ಇದು.
ಓ ಹಾಂ
ಹ್ಞೂ ಹ್ಞೂ ಈ ಜಾನಪದ ಸಂಗೀತ ಇದರದ್ದು ಒಂದು ಮೂಲ ಮೂಲ ಪರಂಪರೆಯವರು ಇವರು ನಮ್ಮ ಮಂದಿ.
ಹಾಂ.
ಓ ಹೋ.
ನಮ್ಮ ಮಾವ ಒಬ್ಬರಿದ್ರು, ಬೆಳಗಲ್ ವೀರಣ್ಣ ಅಂತೇಳಿ, ರಂಗಭೂಮಿ ಕಲಾವಿದರು.
ಹಾಂ
ಅವರೇ ನಮ್ಮ ಆಶ್ರಮಕ್ಕೆ ಸೇರಿಸಿದ್ದವರು.
ಹಾಂ
ದೊಡ್ಡ ನಮ್ಮ ತಾಯಿ ತಮ್ಮ ಖಾಸ, ಅಂದ್ರೆ ನನ್ನ ಹೆಂಡತಿ ತಂದಿನೂ ಹೌದು.
ಹಾಂ.
ಅವರು ರಂಗಭೂಮಿ ಕಲಾವಿದರು ಹಾಗೂ ಪ್ರಸಿದ್ಧ ತೊಗಲಗೊಂಬೆ ಆಟದ ಒಂದು ಹೆಡ್ ಇಡೀ ಹಿಂದೂಸ್ತಾನಕ್ಕೆ,
ಈ ಇಡೀ ಹಿಂದೂಸ್ತಾನಕ್ಕೆ.
ಇಡೀ ಹಿಂದೂಸ್ತಾನಕ್ಕೆ.
ಹಾಂ.
ಅವ ನಮ್ಮ ಸೋದರ ಮಾವ.
ಹೋ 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 ಮೂಲ ಸೆಲೆ ಅಲ್ಲಿದೆ ಹಾಗಾದ್ರೆ ನಿಮ್ಮದು.
ಹೌದು, ನಮ್ಮ ಸೋದರ ಮಾವ, ನಮ್ಮ ತಾಯಿ ತಮ್ಮ ಖಾಸ.
ಹಾಂ,
ನಮ್ಮಪ್ಪನೂ ಹಾಗೆ ದೊಡ್ಡ ಕಲಾವಿದ, ಭಾಳ ಚಲೋ ಹಾಡ್ತಿದ್ದ ನಮ್ಮಪ್ಪ. ದೊಡ್ಡಾಟ ಕಲ್ಸ್ಯಾರ. ನಾನು ನಾನು ಅವ್ರ ಕೂಡ ಹಾಡ್ತಿದ್ದೆ ಅಲ್ಲಿ ಹಿಂದೆ ದೊಡ್ಡಾಟದಾಗ.
ಹೌದಾ? ಹಾಂ, ಒಂದು ಒಂದು ಸಣ್ಣ ಜಲಕ್ಕೆ ದೊಡ್ಡಾಟದ್ದು ಯಾವ್ದಾರು ನೆನಪೈತೆ?
ನಮ್ಮಪ್ಪ ಇರಲಿ, ಈಗ ಯಾವ ವರ್ಷ ಸಣ್ಣದಿದ್ದಾಗ ಅವು ಎಲ್ಲ ಹದಿನಾಲ್ಕು ಹದಿಮೂರು ವರ್ಷದ ಹಾಡಿದ್ದು ನಾವು, ಒಂದೂ ನೆನಪಿರೋದಿಲ್ಲ ಈಗ.
ಹಾಂ.
ದಯಮಾಡಿ ಏನಿಲ್ಲ.
ಎಷ್ಟು ಜನ ಮಕ್ಕಳು ನೀವು?
ನಮ್ಮ ತಾಯಿ ತಂದೆ ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು.
ಹಾಂ ಹಾಂ ಹಾಂ. ವ್ಯವಸಾಯದ ಮೇಲೆ ನಡಿಬೇಕು.
ವ್ಯವಸಾಯ ನಮ್ದು ಹದಿನೂ ಹದಿಮೂರು ಎಕರೆ ಜಮೀನಿತ್ತು, ಹದಿಮೂರು ಎಕರೆ.
ಹ್ಞೂ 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 ಹ್ಞೂ.
ಆದರೆ ಮಳೆಯಿಂದ ಬೆಳೆ,
ಮಳೆಯಿಂದ ಬೆಳೆ. ಹ್ಞೂ ಹ್ಞೂ.
ಮಳೆಯಿಂದ ಬೆಳೆ, ನೀರಾವರಿ ಇಲ್ಲ, ಏನಿಲ್ಲ.
ಏನಿಲ್ಲ.
ನಮ್ಮಪ್ಪ ಒಬ್ಬನೇ ದುಡ್ಯವ.
ಹ್ಞೂ
ನಾವು ಆರು ಮಂದಿ, ಅವು ಎಂಟು ಮಂದಿ ಜೀವನ ನಮ್ಮಪ್ಪ ಒಬ್ಬನೇ ದುಡಿದು ಹೊಲಗಿಲ ಏನು ಬೆಳೀತಿದ್ರು, ಭಾಳ ಭಾಳ ಕಠಿಣ ಇತ್ತು.
ಹ್ಞೂ ಹ್ಞೂ
ಹಂಗಾಗಿ ನಾಟಕ ಪಾಟಕ ದೊಡ್ಡಾಟ ಗಿಟ್ಟಾಟ ಕಲಿಸ್ತಿದ್ ನಮ್ಮಪ್ಪ.
ಹ್ಞೂ
ಅದರಿಂದ ಏನು ಪ್ರಯೋಜನ ಆಗಲಿಲ್ಲ.
ಹ್ಞೂ
ಕಡೆಗೆ ನಮ್ಮ ಮಾವ ಇನ್ನೊಬ್ಬ ಈಗೇನು ಹೇಳಿದ್ನಲ್ಲ, ಅವ್ರ ತಮ್ಮ ಒಬ್ಬರಿದ್ರು, ನಮ್ಮ ಮನೆಗೆ ಇದ್ರು ಅವರು.
ಹ್ಞೂ
ಅವರು ಬಳ್ಳಾರಿ ಒಳಗಿದ್ರು ಅವರು.
ಹ್ಞೂ
ಅವರು ನಮ್ಮನ್ನ ಆ ಊರನ್ನ ಬಿಡಿಸ್ಕೊಂಡು ಹೋದರು. ಈ ಬ್ಯಾಡ, ಇದು ಕಷ್ಟ ಆಕತ್, ಬ್ಯಾಡ ಬರ್ರಿ ನೀವು ಅಂತೇಳಿ.
ಹ್ಞೂ
ಸಣ್ಣ ಮಕ್ಳಿದ್ರು ನಮ್ಮ ತಮ್ಮ ಮಕ್ಕಳ, ನಮ್ಮ ಅಣ್ಣ ತಮ್ಮ ತಮ್ಮನಂದ್ರಲ್ಲ, ತೊಗೊಂಡೋಗಿ ಬಳ್ಳಾರಿಯಾಗ ಅವರು ಎರಡು ಮನೆ ಇದ್ವು. ಅವ್ರ ಮನೆಗೆ ಹಿಂದಿನ ಮನೆ ಬಾಡಿಗೆ ಕೊಟ್ಟಿದ್ದರು. ಆ ಮನೆಗೆ ನಮ್ಮನ್ನ ಇಟ್ಟರು. ಸ್ವಂತ ಮನೆ ಅವ್ರದ್ದು ಕೊಟ್ಟು ನಮ್ಮಪ್ಪ ನಮ್ಮವ್ವ, ಯಾಕಂದ್ರೆ ಅವರು ನಮ್ಮ ಮನೆಯೊಳಗೆ ಬೆಳೆದವ್ರು ಅವರು. ನಮ್ಮ ತಾಯಿ ತಾಯಿ ತಂದೆಗಳು ಇದ್ದಿಲ್ಲ ಅವರಿಗೆ, ನಮ್ಮ ಇಬ್ಬರು ಮಾವನವರಿಗೆ ನಮ್ಮ ತಂದೆ ತಾಯಿನೇ ಬೆಳೆಸಿದ್ರು ಅವರಿಗೆ.
ಹ್ಞೂ
ಅವರು ಅಲ್ಲಿ ಅವ್ರ ಮನೆಯೊಳಗೆ ತೊಗೊಂಡೋಗಿ ಬಳ್ಳಾರಿಯಾಗ ಇಟ್ಟಾಗ ನಮ್ಮ ಹುಡುಗರೆಲ್ಲರೂ ಏನೋ ಗುರುಗಳ ಕೃಪೆಯಿಂದ ಉದ್ಧಾರ ಆದರು.
ಹ್ಞೂ ಹ್ಞೂ. ನಿಮ್ಗೆ ಈ ಸಂಗೀತ ಆಸಕ್ತಿ ಈ ದೊಡ್ಡಾಟದಿಂದ ಒಂದು ಪ್ರೇರಣೆ ಆಯಿತು, ಬಂತು.
ಹೌದು ಹೌದು.
ನಿರಂತರವಾಗಿ ಇದನ್ನು ಕಾಯಕ ಮಾಡ್ಕೋಬೇಕು, ನಾ ಹಾಡಬೇಕು ಅಂತ ಏನು ಆವಾಗಲೇ ನಿಮ್ಗಿತ್ತ ಅಥವಾ ಹ್ಯಾಕೆ ಹೆಂಗೆ ಸರ್?
ಇಲ್ಲ, ಹಾಗೇನಿರಲಿಲ್ಲ.
ಹಾಂ.
ನಮ್ಮ ತಂದೆಯವರು ಕೂಡ ನಾ ಹಾಡ್ತಿದ್ನಲ್ಲ, ಅವಾಗ ಈಗ ನಿಮ್ಮಂಥ ಸಂಗೀತ ಪ್ರೇಮಿಗಳು ಕೇಳ್ತಿದ್ರು ಹಾಡು.
ಹ್ಞೂ ಹ್ಞೂ.
ಕೇಳಿ ಅವಾಗ ನಮ್ಮ ಅಪ್ಪಗೆ ಹೇಳೋರು. ನಮ್ಮಪ್ಪ ನಮ್ಮ ತ ನಮ್ಮ ತಂದೆಯವ್ರದ್ದೆಲ್ಲ ನೋಡಿದ್ರು ಅವರೆಲ್ಲ ಭಾಳ ಪರಿಚಯ. ನಮ್ಮ ತಂದೆ ಆಗಿನ ಕಾಲಕ್ಕೆ ನಮ್ಮ ಊರಿಗೆ ಜಿಲ್ಲಾ ಪಂಚಾಯತಿ ಸದಸ್ಯ ಇದ್ದ.
ಓ ಹಾಂ ಹಾಂ.
ನಿಮ್ಗೆ ಆಗಿನ ಕಾಲಕ್ಕೆ ಹೇಳ್ಬೇಕಂದ್ರೆ ಏನ್ರಿ, ಅವರು ನಮ್ಮಪ್ಪ ಹಿಂದೆ ನಾ ಹಾಡಬೇಕಾದ್ರೆ ನೋಡ್ತಿದ್ರಲ್ಲ ಜನ, ನಿಮ್ಮ ಸಂಗೀತ ಪ್ರೇಮಿಗಳು, ಹುಲೆಪ್ಪಣ್ಣ ನಿಮ್ಮ ಹುಡುಗ ಸಂಗೀತ ಕಲ್ಸಪ್ಪ, ನಿನ್ನದು ಇದು ದೊಡ್ಡಾಟ ಗಿಡ್ಡಾಟ ಇದು ಬೇಡ, ಅವನು ಬೇಡ ಬೇಡ ಸುದ್ದಿ ಸುದ್ದಿ ತಕೋಬೇಡ್ರಿ, ಅವ್ನ ಧ್ವನಿ ಚಲೋ ಐತಿ, ಸುಮ್ಮನೆ ಎಲ್ಲರೂ ಸಂಗೀತ ಕಲಿಸ್ಬಾರ್ದು ಬಹಳ ಮಂದಿ ಹೇಳೋರು ಹಿಂಗೆ.
ಹ್ಞೂ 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 ಹ್ಞೂ
ನನ್ನ ಧ್ವನಿ ಚಲೋ ಇತ್ತು ಕಾಣ್ತದ, ಅದನ್ನು ಕೇಳಿ ಎಲ್ಲರೂ ಹೇಳೋರು ಸಂಗೀತ ಪ್ರೇಮಿಗಳು.
ಹ್ಞೂ.
ನಿಸಲಳವಲ್ಲ ನಮ್ಮ ಪ್ರಸನ್ನ ಮೂರುತಿ ಯಲಗುರವಾಸ ಹನುಮ.
ಹಾಗಾಗಿ ನಮ್ಮಪ್ಪೆಲ್ಲ ಪ್ರಯತ್ನ ಮಾಡಿದ, ಆದರೆ ದುಡ್ಡು ಕೊಟ್ಟು ಕಲಿಸ್ಬೇಕು, ದುಡ್ಡು ಕೊಡಲಿಕ್ಕೆ ನಮ್ಮ ಕಡೆ ಇರಲಿಲ್ಲ.
ಓ ಹ್ಞೂ
ಆವಾಗ ನಮ್ಮ ತಾಯಿ ನಮ್ಮ ಮಾವನ ಸಂಪರ್ಕ ಮಾಡಿದರು.
ಹ್ಞೂ
ಅವ್ರಿಗೆ ಆಶ್ರಮದೊಳಗೆ ಸಂಗೀತ ಕಲ್ತವರು ಸ್ನೇಹಿತರಿದ್ದರು ಆ ವೇಳೆಕ್ಕೆ.
ಹ್ಞೂ ಹ್ಞೂ
ಇಬ್ಬರು, ಮಧುರೆ ಮರಿಸ್ವಾಮಿ, ಸಿರಿಗೆರೆ ನಾಗನಗೌಡ ಅಂತ ಹೇಳಿ ಭಾಳ ಭಾಳ ಪ್ರಸಿದ್ಧ ಸಂಗೀತ ಹಾರ್ಮೋನಿಯಂ ವಾದಕರವರು.
ಹ್ಞೂ ಹ್ಞೂ
ಆವಾಗ ನಾಟಕದೊಳಗೆ ಭಾಳ ಫೇಮಸ್ ಅವರು. ನಮ್ಮ ಮಾವನೊಟ್ಟಿಗೆ ಇದ್ದರು ಅವರು.
ಹ್ಞೂ
ಆವಾಗ ಅವ್ರನ್ನ ಸಂಪರ್ಕಿಸಿ, ಎಲ್ಲರೂ ನಮ್ಮ ಹುಡುಗರಿಗೆ ಸಂಗೀತ ಕಲಿಸ್ಬೇಕಲ್ಪ, ದುಡ್ಡು ಇಲ್ಲ, ಬಡವರವರು, ಹೆಂಗೆ ಮಾಡಿ ಏನು ಮಾಡೋಣ, ಇಲ್ಲ ಬರ್ರಿ ನೀವು ಆಶ್ರಮ ಬಡವರ ಸಲುವಾಗೇ ಐತಿ, ನಾವು ಕರ್ಕೊಂಡು ಹೋಗ್ತೀವಿ ಅಂತೇಳಿ ಅವ್ರು ಆವಾಗ ನಮ್ಮ ಮನೇಲಿ ಕರ್ಕೊಂಬಂದರು.
ಈ ತ- ತಂದೆ ತಾಯಿ ಒಂದು ಇದು ಇದ್ದೇ ಇರುತ್ತೆ ರೀ, ಏನು ಎಲ್ಲಾರು ದುಡಿಲಿ ಮಗ, ಏನಾರ ಆಗಲಿ, ಒಂದಿಷ್ಟು ರೊಕ್ಕ ಸಿಗುತ್ತಾ, ಊಟಕ್ಕಾಗತ್ತಂತ ಒಂದೇನು ಕಲ್ಪನೆ.
ಹೌದು ಹೌದು.
ಈ ಸಂಗೀತ ಕಲಿಯೋದ್ರಿಂದ ಏನಾದರೂ ಹುಟ್ಟುತ್ತಾ, ಅದರಿಂದ ಉಪಜೀವನ ಸಾಗುತ್ತಾ, ಹೊಟ್ಟೆ ತುಂಬುತ್ತಂತೆ ನಂಬಿಕೆ ಇತ್ತನ್ರಿ ನಿಮ್ಗೆ? ಹೆಂಗದ?
ಇಲ್ಲ, ನಮ್ಮ ತಂದೆಯವ್ರಿಗೆ ಏನಿತ್ತಂದರೆ ತುಂಬ ಕಷ್ಟಪಟ್ಟು ಬಂದರವರು.
ಹಾಂ ಹಾಂ
ಮಕ್ಕಳು, ನಾಲ್ಕು ಮಕ್ಕಳು, ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಮನೆತನ ನೋ ಬಹಳ ಕಷ್ಟಪಟ್ಟವ. ಇವನ್ ಒಬ್ಬನಾರ ಉದ್ಧಾರ ಆಗಲಿ ಅಂತ ಬಿಟ್ಬಿಟ್ರು ನಮ್ಮನ್ನು. ಖರೆ ಹೇಳ್ಬೇಕಂದ್ರೆ ಇವನು ಒಬ್ಬನಾರ ಸಂಗೀತ ಕಲ್ತು ಉದ್ಧಾರ ಆಗಲಿ, ನಮ್ಮ ಕಷ್ಟ ಅಂತೂ ಹಿಂಗೆ ಇರೋದ ಇದು, ಹೋಗ್ಲಿ ಅಂತ ಬಿಟ್ಬಿಟ್ರು ನಮ್ಮ.
ಹಾಂ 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 ಓಕೆ. ಹಾಂ.
ಆದ್ರೆ ನಾವು ಬಂದು ಆಶ್ರಮ ಸೇರಿದ್ದ ಉದ್ದೇಶ, ನಾವೊಬ್ಬ ಚಲೋ ಹಾರ್ಮೋನಿಯಂ ಕಲಾವಿದ ಆಗಿ ನಾಟಕ ಕಲಿಸ್ಬೇಕಂತೇಳಿ.
ಒಂದು ದೊಡ್ಡಾಟ ತಿಳಿಯುತ್ತಲ್ಲ ನಿಮ್ಗೆ.
ದೊಡ್ಡ ಆಟ ನಾಟಕ ನಮ್ಮಲ್ಲಿ ಭಾಳ ಫೇಮಸ್ ಅವಾಗ.
ಹಾಂ
ಬಳ್ಳಾರಿ ಜಿಲ್ಲಾ, ರಾಯಚೂರು ಜಿಲ್ಲಾ ಅಂದ್ರೆ ಅದ ಸಂಗೀತ ಅವಾಗ.
ಹಾಂ
ಸಂಗೀತ ನಾಟಕಗಳೇ ಇದ್ವು ಅವಾಗೆಲ್ಲ.
ಹಾಂ
ಹಂಗಾಗ್ಬೇಕಂತ ಬಂದವ ಏನೋ ಎಲ್ಲೋ ತಿರುವು ಗುರುಗಳು ಪೂರ್ಣ ನಮ್ಮನ್ನು ಚೇಂಜ್ ಮಾಡಿದರು.
ಹಾಂ ಹಾಂ ಹಾಂ.
ಹ್ಞೂ
ಅಲ್ಲಿ ಬಂದ್ರಿ, ಆ, ದೊಡ್ಡ ಜ ಸಾಗರ ಅಲ್ಲಿ, ಆ, ಸಂಗೀತದಲ್ಲಿ ಬೇಕಾದಷ್ಟು ಹುಡುಗರು ಇದ್ದರು, ಗುರುಗಳಿದ್ದರು.
ಹೌದು ಹೌದು ಹೌದು.
ವಿಶೇಷವಾಗಿ ಗುರುತಿಸ್ಕೊತೀರಿ ನೀವು, ಹೇಗೆ ಸಾಧ್ಯ ಆಯ್ತದು ಅಂತ?
ಇಲ್ಲ, ನಾನು ನೋಡ್ರಿ, ಪ್ರಥಮದೊಳಗೆ ನಮ್ಮ ಮಾವ ಮತ್ತು ಮರಿಸ್ವಾಮಿ ನಾಗನಗೌಡ, ನಮ್ಮ ತಾಯಿ ತಂದೆ, ನನ್ನ ಮತ್ತು ನಮ್ಮ ಚಿಗವನ ಮಗ ಇದ್ದ ಇನ್ನೊಬ್ಬ ವಿರೂಪಾಕ್ಷ ಸೋಮಲಾಪುರ ಅಂತ ಹೇಳಿ, ನಮ್ಮಿಬ್ಬರನ್ನು ಕರ್ಕೊಂಬಂದರು.
ಹ್ಞೂ
ಅಂದ್ರೆ ಇಬ್ಬರು ಜೊತೆಗಿದ್ದ ನಾಲ್ಕು ದಿವಸ ಇರ್ತಾರೆ, ಒಬ್ಬನಾದ್ರೆ ತ್ರಾಸಾಗತ್ತೆ ಅಂತೇಳಿ ಕರ್ಕೊಂಡು ಬಂದು ಅಜ್ಜರಿಗೆ ಶ್ರಾವಣ ಮಾಸ ಇತ್ತದು.
ಹ್ಞೂ
ಶ್ರಾವಣದೊಳಗೆ ಅಜ್ಜವರು ಒಂದು ಬರ್ ಒಂದೂವರೆ ತಿಂಗಳು ಅನುಷ್ಠಾನ ಮಾಡ್ತಾರೆ, ಎಲ್ಲಿ ಹೋಗೋದಿಲ್ಲ.
ಹ್ಞೂ ಹ್ಞೂ
ಪೂಜಾ ಅನುಷ್ಠಾನ ಮತ್ತು ಅವರೇ ಪುರಾಣ ಪುರಾಣ ಪ್ರವಚನ ಆಶ್ರಮದಾಗ.
ಹ್ಞೂ
ಆ ವೇಳಕ್ಕೆ ಏನದು ಯೋಗ ಯೋಗ ಕರ್ಕೊಂಬಂದರು. ಆಮೇಲೆ ಗದ್ದಿಗೆ ಮುಂದೆ ನಮಸ್ಕಾರ ಮಾಡಕ್ಕೆ ಹೊಂಟಿದ್ರು ಅಜ್ಜವರು.
ಹ್ಞೂ
ಅಲ್ಲೇ ಸೀದಾ ಅದೇ ಟೈಮಿಗೆ ಬಂದಿವಿ, ಅಲ್ಲೇ ನಮಸ್ಕಾರ ಮಾಡಿದ್ರು. ಗದ್ದೆ ಮುಂದೆ ಎಲ್ಲ ಭೇಟಿ ಮಾಡಿಸಿದ್ರು, ದರ್ಶನ ಆಯ್ತು. ನಾನು ನಮಸ್ಕಾರ ಮಾಡಿದೆ, ನಮ್ಮೆಲ್ಲರೂ ನಮಸ್ಕಾರ ಮಾಡಿದ್ರು, ನಮ್ಮ ತಮ್ಮ ನಮಸ್ಕಾರ ಮಾಡಿದ, ಅವರೆಲ್ಲ ಅವ್ರು ಹೇಳಿದರು, ನಾಗನಗೌಡ ಮರಿಸ್ವಾಮಿ ಶಿಷ್ಯರಲ್ಲ, ಭಾಳ ಹಳಬರು ಅವರು.
ಹ್ಞೂ
ಅವ್ರಿಗೆ ಅವ್ರಿಗೆ ಭಾಳ ನಂಟಿತ್ತು, ಪ್ರೀತಿ ಇತ್ತು. ಹೆಂಗೆ ಬೆಳಗಲ್ ವೀರಣ್ಣ ಅಂತೇಳಿ ನಮ್ಮ ಗೆಳೆಯ, ದೊಡ್ಡ ರಂಗಭೂಮಿ ಕಲಾವಿದ, ನಮ್ಮ ತಂದೆ ಅವ್ರ ನಮ್ಮ ಅಜ್ಜವರು ಹೆಸರು ಕೇಳಿದ್ರು ಅವ್ರದ್ದು.
ಹ್ಞೂ
ಸಿಡಿಗಿನಮಳ್ಳಿ ಚಂದ್ರ ಅಂತೇಳಿ ಆಗಿನ ಕಾಲಕ್ಕೆ ಭಾಳ ದೊಡ್ಡ ಫೇಮಸ್ ಅವರು.
ಹ್ಞೂ
ಜೋಳದ ರಾಶಿ ದೊಡ್ಡನಗೌಡ, ಸಿಡಿಗಿನಮಳ್ಳಿ ಚಂದ್ರ ಅವ್ರ ಹತ್ರ ಅಭ್ಯಾಸ ಮಾಡಿದಾರೆ ಅವರು.
ಓ
ನಮ್ಮ ಅಜ್ಜವರು ಅವ್ರ ಹೆಸರು ಕೇಳಿದರು. ಆಗ ಹಾಂ ಹಾಂ ಹೌದೌದು ಕೇಳಿದ್ದು ನಾನು. ಇಲ್ಲ, ಅವರು ಅಕ್ಕನ ಮಕ್ಕಳಿಗೆ ಬಿಡ್ರು, ಸಂಗೀತ ಕಲಿಸ್ಬೇಕಂತ ಮಾಡಿವಿ ತಮ್ಮ ಹತ್ರ ಅಂತಂದ್ರೆ, ಹೌದಾ ಆಗ್ಲಪ್ಪ ಹಾಡ್ತಾರನ ಏನು ಸಂಗ ಗಾಯನನ ತ ವಾದನ ಅಂತಂದ್ರೆ, ಇಲ್ಲ ಗಾಯನ ಕಲಿತಾರೆ, ಹಾಡು ಸಂಗನ ಅಂತಂದು.
ಹ್ಞೂ ಹ್ಞೂ
ಅವ ನಮ್ಮ ಹುಡುಗ ನಮ್ಮ ತಮ್ಮನ ನಾ ಒಬ್ಬ ಹಾಡಿದ ಮೊದಲು, ಸುಮ್ಮನಿದ್ರು.
ಹ್ಞೂ
ಆಮೇಲೆ ಇನ್ನೊಬ್ಬ ಇನ್ನೊಬ್ಬ ಹಾಡ್ದನ, ಇವನು ಹಾಡ್ಸೋಣ, ನಾನು ಹಾಡಿದೆ. ಆಮೇಲೆ ಅವಾಗ ನಾಟಕದ ಪದ, ನಾ ಹಾಡಿದ್ದ ನಾಟಕ ಪದಗಳು ಅಂದ್ರೆ ನಾಟಕ ಪದ ಅಂದರೆ ಸೇಮ್ ಈ ಶಾಸ್ತ್ರೀಯ ಸಂಗೀತನೇ ಅವಲಂಬಿಸಿರ್ತಿದ್ವು ಅವಾಗ.
ಹ್ಞೂ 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 ಓಕೆ.
ಸಂಗೀತ ನಾಟಕ ಮಂಡಳಿ ಅಂತ ಇರ್ತಿದ್ವಲ್ಲ, ಅವಾಗ ಒಂದು ರಾಗ ಒಂದು ನಾಟಕದ ಪದ ಹಾಡಿದರೆ ಒಂದು ಬಂದೀಶ ಹಾಡಿದಂಗೆ ಅದು ಒಂದು ರಾಗದೊಳಗೆ ಇರ್ತಿದ್ವು ಅವೆಲ್ಲ.
ಓ ಓಕೆ.
ಹ್ಞೂ ಅದನ್ನು ಹಾಡಿದೆ, ನಮ್ಮ ತಮ್ಮದೇ ಕಲಿಸಿದ್ರು.
ಹಾಂ ಹಾಂ ಹಾಂ
ಹಾಡಿದ ಕೂಡ ನಮ್ಮ ಗುರುಗಳು ಏನಾತನ, ಈ ಒಂದು ಧ್ವನಿ ಚಲೋದ, ಆದ್ರೆ ಇವ ಬಹಳ ಚಂಚಲದ ನೀವು ಅಂದರು ನನ್ನ ಹಾಡು ಕೇಳಿ.
ಹೌದು.
ಆಗ ತಕ್ಷಣ ಆಯ್ತು ಆಯಿತು ಬಿಟ್ಟು ಹೋಗ್ರಪ್ಪ ಅಂದ್ರು.
ಹಾಂ
ಮತ್ತು ಫೀ ಕೊಡ್ಬೇಕಲ್ರಿ, ಹೌದು ಫೀ ಕೊಡಬೇಕು, ಮತ್ತು ಅವ್ರೇನು ಕಲಿತಾರ ವಾದ್ಯಗಳು ತೊಗೊಂಬರ್ಬೇಕು, ಮತ್ತು ಅವರಿಗೆಲ್ಲ ಅವರ ಉಡುಗೆ ತೊಡುಗೆಗಳು ಊಟಕ್ಕೆ ಎಲ್ಲ ಏನು ಸಾಮಗ್ರಿಗಳು ಬೇಕು ಅವನ್ನೆಲ್ಲ ತೊಗೊಂಡು ಬಂದು ಅವನ್ನ ಇಟ್ಕೊಳ್ಳೋಕೆ ಒಂದೆಲ್ಲ ಟಂಕ್ ಅವೆಲ್ಲ ಬೇಕಲ್ಲ, ಅವನ್ನೆಲ್ಲ ವ್ಯವಸ್ಥೆ ಮಾಡೋಕೆ ನೋಡಪ್ಪ, ನಿಮಗೆಲ್ಲ ಗೊತ್ತದಲ್ಲ ಅಂದ್ರೆ ಹ್ಞೂ ಅದೆಲ್ಲ ಮಾಡ್ತೀವಿ.
ಹ್ಞೂ
ಮತ್ತು ಫೀ ಏನು ಕೊಡ್ಬೇಕ್ರಿ, ಒಬ್ಬೊಬ್ರಿಗೆ ನೂರ ಒಂದು ರೂಪಾಯಿ, ನೂರ ಒಂದು ಒಬ್ರಿಗೆ ನೂರ ಒಂದು,
ಹ್ಞೂ ನೂರ ಒಂದು ರೂಪಾಯಿ. ಎಷ್ಟಕ್ಕದು ಒಟ್ಟು ಒಂದು ವರ್ಷಕ್ಕೆ?
ಹನ್ನೆರಡು ವರ್ಷಕ್ಕೆ
ಹನ್ನೆರಡು ವರ್ಷಕ್ಕೆ
<laughs> ಹನ್ನೆರಡು ವರ್ಷಕ್ಕೆ ನೂರ ಒಂದು ಒಬ್ಬರಿಗೆ.
ಶಿವನೇ. ಹಾಂ
ಇಲ್ರಿ ಬುದ್ಧಿ ಬಡವರು ಅದಾರ ನೋಡ್ರಿ ಸ್ವಲ್ಪ ಅಂತ. ಹೌದಾ, ಹಂಗಾದ್ರೆ ನೋಡಪ್ಪ ಅರವತ್ತೈದು ರೂಪಾಯಿ ಒಬ್ರಿಗೆ ಕೊಡ್ಬೇಕು ಅಂತ. ಇದು ಲಾಸ್ಟ್ದು ಅರವತ್ತೈದು ಅರವತ್ತೈದು ನೂರ ಮೂವತ್ತು ರೂಪಾಯಿ ಇಬ್ಬರಿಗೆ ಫೀ.
ಹಾಂ ಹಾಂ
ಆವಾಗ ನಾವು ನೋಡ್ರಿ ಆಗಿನ ಕಾಲಕ್ಕೆ ಅವೆಲ್ಲ ನಮಗೆಲ್ಲ ತೊಗೊಂಡೋಗಿದ್ವಿ ನಾವು ಹಾರ್ಮೋನಿಯಂ, ಇಬ್ಬ ಅವನಿಗೊಂದು ಹಾರ್ಮೋನಿಯಂ, ನನಗೊಂದು ಹಾರ್ಮೋನಿಯಂ, ನಮ್ಮ ಇವ ನಮ್ಮ ಉಡುಗೆ ತೊಡುಗೆಗಳು, ನಮ್ಮ ಊಟ ಮಾಡೋ ತಾಟ ಎಲ್ಲ ಗೊತ್ತಿತ್ತು ಅವ್ರಿಗೆ ಏನೇನು ತೊಗೋಬೇಕಂತ ಎಲ್ಲ ತೊಗೊಂಡು ಹೊಂಟಿದ್ವಿ. ತೊಗೊಂಡು ಬರೋ ಅವೆಲ್ಲ ಹೋಗೋದು ಬರೋದೆಲ್ಲಕ್ಕೆ ಐದುನೂರು ಐದುನೂರು ರೂಪಾಯಿ ಖರ್ಚಾಗ್ತಿತ್ತು.
ಹಾಂ
ಎಂಟುನೂರು ರೂಪಾಯಿಗೆ ನಮ್ಮದು ಮೂರು ಎಕರೆ ಹೊಲ ಎರಡು ವರ್ಷ ಒತ್ತಿಟ್ಟಿದ್ವಿ ಆಟ ಅದಕ್ಕೆ.
ಎಂಟುನೂರು ರೂಪಾಯಿ.
ಮೂರು ಎಕರೆ ಹೊಲ
ಹ್ಞೂ
ಕೊಟ್ಟಿದ್ವಿ, ಒತ್ತಿಟ್ಟೋ ಅಂತಾರಲ್ಲ ಅದಕ್ಕೆ ಏನು ಒತ್ತಿಡೋದು ಮೂರು ವರ್ಷ.
ಹ್ಞೂ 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 ಒತ್ತಿನ ಅದು. ಹಾಂ ಹಾಂ
ನಮ್ಮಪ್ಪ ಅದನ್ನು ಇಟ್ಟು ಆ ರೊಕ್ಕ ತೊಗೊಂಬಂದು ಗುರುಗಳಿಗೆ ಅರವತ್ತೈದು ರೂಪಾಯಿ ಆಯ್ತು ಬಿಡು, ಬಡವ್ರು ಅಂದ್ರೆ ಮತ್ತೆ ಕೊಡ್ರಪ್ಪ ಅಂತ ಹೇಳಿ ಸೇರಿಸ್ಕೊಂಡ್ರು. ಏನ್ರಿ ಅವ್ರು ಭಾಳ ದೊಡ್ಡ. ಇನ್ನೊಂದು ಹೇಳ್ತೇನೆ ನಿಮಗೆ, ನಾವು ಆಶ್ರಮಕ್ಕೆ ಸೇರೋ ಮುಂದೆ ವಿದ್ಯಾರ್ಥಿಗಳು ಎಷ್ಟಿದ್ರಂದ್ರೆ ಇಪ್ಪತ್ತೈದರಿಂದ ಮೂವತ್ತಷ್ಟೇ.
ಹಾಂ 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 ಈಗ ಇಷ್ಟು ದೊಡ್ಡದು ಇದ್ದಿಲ್ಲ ಅದು.
ಈಗ ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನ ಇಲ್ಲ, ಭಾಳ ಸಣ್ಣ ಆಸೆ ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಭಾಳ ಕಡಿಮೆ ಇತ್ತು.
ಹ್ಞೂ ಹ್ಞೂ
ಬಿಲ್ಡಿಂಗ್ನು ಆ ಕಡೆ ಈ ಕಡೆ ಬಿಲ್ಡಿಂಗ್ ಇದ್ದಿಲ್ಲ ಯಾವುದು, ಒಂದೇ ಒಂದು ಬಿಲ್ಡಿಂಗ್ ಅದು.
ಹ್ಞೂ ಹ್ಞೂ
ಏನ್ರಿ ಸೇರಿಸ್ಕೊಂಡ್ರು. ಆಮೇಲೆ ಅವರಿಗೂ ಆಶ್ರಮದ ಏನು ಸರ್ಕಾರದ ಯಾವುದು ಆದಾಯ ಇರಲಿಲ್ಲ ಆಶ್ರಮಕ್ಕೆ.
ಹ್ಞೂ ಹ್ಞೂ
ಅವರೇ ಸ್ವತಃ ಪುರಾಣ ಪ್ರವಚನ ಸಂಗೀತ ಮಾಡಬೇಕು, ಅದರಿಂದ ಬಂದಂಥ ದವಸ ಧಾನ್ಯಗಳು ತೊಗೊಂಡೋಗಿ ನಮ್ಮಂಥ ಬಡ ಮಕ್ಕಳು ಸಾಕಬೇಕು.
ಹಾಂ ಹಾಂ
ಮತ್ತು ಅವರ ಸಂಬಂಧಿಕರು ಅವರಿಗಾಗಿ ಏನಾರ ಮಾಡಿಕೊಂಡಿದ್ದು ಇವತ್ತಿನವರೆಗೂ ಒಂದು ರೆಕಾರ್ಡ್, ಒಂದು ಪೈಸೆ ಇಲ್ಲ.
ಇಲ್ಲ
ಅವರಿಗಾದಂಥದ್ದು ಯಾವುದು ಸಂಸಾರ ಇಲ್ಲ, ಅವರಿಗಾದಂಥ ಯಾವುದು ಜಂಜಡ ಇಲ್ಲ.
ಹ್ಞೂ
ಈಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ ಸಂಸಾರಗಳದಾವು. ಆ ಮೂರು ಮಂದಿ ಇವ್ರಿಗೆ ಯಾವ ಏನೂ ಇಲ್ಲ.
ಆ ಮೂರು ಮಂದಿನೂ ಇವ್ರನ್ನ ನೋಡಿದರೆ ನಮಸ್ಕಾರ ಮಾಡ್ತಾರೆ. ಸತ್ಯ ಹೇಳ್ತೇನೆ ನಾನು,
ಕರೆ ಕರೆ ಐತಿ.
ಸತ್ಯ ಹೇಳ್ತೇನೆ. ಆ ಮೂರು ಮಂದಿನೂ ಇವ್ರು ನೋಡಿದರೆ ದೊಡ್ಡವರಪ್ಪ ಅಂತ ಹಿಂಗೆ ಕೈ ಎತ್ತಿ ನಮಸ್ಕಾರ ಮಾಡಲೇಬೇಕು, ಮಾಡ್ತಾರೆ.
ಆಮೇಲೆ ಬರೀ ಅಂಧ ಮಕ್ಕಳನ್ನ ಮಾತ್ರ ಅವರು ಸೇರಿಸ್ಕೋತಿದ್ರು ಅಂತ ಇತ್ತ?
ಇಲ್ಲ ಇಲ್ಲ, ಎಲ್ಲ ಎಲ್ಲರಿಗೂ ಎಲ್ಲ ಇತ್ತು.
ಇಲ್ಲ, ಮೊದಲೆಲ್ಲ ಇತ್ತು. ಹಾಂ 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 ಅಂದರೆ ಅವ್ರನ್ನ ಹೆಚ್ಚು ಸೇರಿಸ್ಕೋತಾರೆ.
ಈಗಲೂ ಅದ, ಈಗಲೂ ಅದ. ಅಂಧ ಅಂಧ ಮಕ್ಕಳು ಇಲ್ಲ, ಎಲ್ಲರೂ ಇದ್ರು.
ಹಾಂ,
ನಮ್ಗೆ ಅಂಧ ಮಕ್ಕಳು ಕಡಿಮೆ ಅವಾಗ, ನಾವು ಕಣ್ಣಿದ್ದರೆ ಹೆಚ್ಚಿದ್ವಿ.
ಹೌದು. ಹಾಂ.
ಹೌದು ಹೌದು ಹೌದು.
ಹ್ಞೂ
ಅಂದ್ರೆ ಅಂಧರ ಆಶ್ರಮ ಅಂತ ಅದು ಹಂಗೆ ಆಶ್ರಮ ಅದು.
ಹ್ಞೂ
ಅಂಧರಿಗೆ, ಅಂಗವಿಕಲರಿಗೆ, ಕೈ ಕಾಲಿಲ್ದವರಿಗೆ, ಕಣ್ಣಿಲ್ದವರಿಗೆ ಮತ್ತು ಪ್ರತಿಭಾನ್ವಿತ ಬಡ ಮಕ್ಕಳಿಗೆ
ಹ್ಞೂ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ ನೀವು ಆ ಇದರಲ್ಲಿ ಸೇರಿದ್ದು.
ಬಡ ಮಕ್ಕಳಿಗೆ ಆ ಇದರಲ್ಲಿ ಬಂದಿದ್ದು ನಾವು.
ಹಾಂ ಹಾಂ ಹಾಂ
ನಮ್ಮ ಜನಸಂಖ್ಯೆ, ನಮ್ಮ ಸಂಖ್ಯೆನ ಭಾಳ ಇತ್ತು ಅಂತ ಹುಡುಗರ ಸಂಖ್ಯೆನ ಅಲ್ಲಿ.
ಹಾಂ.
ಏನ್ರಿ,
ಹೇಗಿತ್ತು ನಿಮ್ಮದಲ್ಲಿ ಚಟುವಟಿಕೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ?
ನಾವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳಬೇಕು.
ಹ್ಞೂ
ನಾಲ್ಕು ಗಂಟೆಗೆ ಏಳ್ಬೇಕು, ಮೂರು ಬೆಲ್ಲ ಆಗ್ತಿತ್ತು ನಾಲ್ಕು ಗಂಟೆಗೆ.
ಹ್ಞೂ
ಸೆಕ್ರೆಟ್ರಿ ಅಂತ ಒಬ್ಬರು ನೇಮಿಸ್ತಿದ್ರಲ್ಲಿ.
ಹ್ಞೂ
ಆಮೇಲೆ ಒಬ್ಬ ಒಬ್ಬರು ಅಧ್ಯಾಪಕರು, ಅದು ಹೆಡ್ ಎಲ್ಲ ಸಂಗೀತ ವಿದ್ಯಾರ್ಥಿಗಳ ಮೇಲೆ ಒಬ್ಬ ಸೆಕ್ರೆಟ್ರಿ, ಆಮೇಲೆ ಸಂಗೀತಕ್ಕೆ ಅಧ್ಯಾಪಕರು.
ಹ್ಞೂ ಹ್ಞೂ
ಅವ ಸೆಕ್ರೆಟ್ರಿ ಏನು ಮಾಡ್ತಿದ್ದ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಮೂರು ಬೆಲ್ಲ ಹೊಡೆಯವ.
ಹ್ಞೂ
ಅಲ್ಲಿ ಹೋಗಿ ಗುರುಗಳು ಮೂರ್ತಿ ಮುಂದೆ ನಾವೆಲ್ಲರೂ ಹಾಜರಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರಾರ್ಥನೆ ಮಾಡ್ಬೇಕಲ್ಲಿ. ಆ ಪ್ರಾರ್ಥನೆ ಮಾಡೋ ಮುಂದೆ ಅವ ಸೆಕ್ರೆಟ್ರಿ ಬಂದು ಹಾಜರಾತಿ ತೊಗೊಳ್ತಿದ್ದ.
ಹ್ಞೂ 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 ಹ್ಞೂ
ಹಾಜರಾತಿ ಎಲ್ಲರ ವಿದ್ಯಾರ್ಥಿಗಳದ್ದು. ಯಾರು ಅವತ್ತು ಗೈರಿದ್ದಾರ ಅವ್ರದ್ದು ಇಡೀ ಎರಡು ಹೊತ್ತು ಊಟ ಬಂದು.
ಓ.
ಹೌದು, ಕಂಪಲ್ಸರಿ.
ಹ್ಞೂ
ಅದು ಪ್ರಾರ್ಥನೆಗೆ ಹೋಗ್ಬೇಕಾದ್ರೆ ಏನ್ರಿ, ವೇಷ ನಮ್ಮದು ಪೈಜಾಮ, ಒಂದು ಜುಬ್ಬ, ಒಂದು ಗಾಂಧಿ ಟೊಪ್ಪಿಗೆ, ಭಸ್ಮ ಎಲ್ಲ ತಯಾರು ಕರೆಕ್ಟಾಗಿ ಹೋಗ್ಬೇಕಲ್ಲಿ. ಅದು ಒಲ್ಲಿಂದ ಒಂದು ಇಲ್ಲಂದ್ರೆ ನಡೀತಿದ್ದಿಲ್ಲ.
ಹ್ಞೂ ಹ್ಞೂ
ಸಿಸ್ಟಮೆಟಿಕ್. ಮೂರು ಬೆಲ್ಲಾಗದ್ರೊಳಗಲ್ಲಿ ಹೋಗಿ ಕೂಡಬೇಕು.
ಹ್ಞೂ ಇದು ಸಣ್ಣ ವಯಸ್ಸು, ಆಮೇಲೆ ಆಡೋ ವಯಸ್ಸು, ಆಮೇಲೆ ಸಂಗೀತಕ್ಕೆ ಏಕಾಗ್ರತೆ ಬೇಕಾಗುತ್ತೆ, ಶಿಸ್ತು ಬೇಕಾಗುತ್ತೆ, ಟೈಮ್ ಪಾಲನೆ ಮಾಡಬೇಕಾಗುತ್ತೆ. ಆ ವಯಸ್ಸಿನಾಗ ಹೆಂಗೆ ಮೈಗೂಡಿಸ್ಕೊಂಡ್ರಿ ನೀವು ಇದನ್ನೆಲ್ಲ?
ಕಲಿಸ್ತಾರಲ್ಲ ಎಲ್ಲ, ಅದನ್ನೇ ಕಲಿಸ್ತಾರಲ್ಲಿ ಪ್ರಾರಂಭಕ್ಕೆ.
ಹ್ಞೂ ಹ್ಞೂ
ನಾಲ್ಕು ಗಂಟೆಗೆ ಹೇಳೋದು ಅದು ನಮ್ಗೆ ಗೊತ್ತಿದ್ದಿಲ್ಲ. ಮನೆಗೆ ಯಾವಾಗ ಬೇಕಾದ್ರೆ ಹೇಳ್ತಿದ್ವಿ ನಾವು, ಏಳಕ್ಕೆ ಆರಕ್ಕೆ ಹೇಳೋದು ಹಂಗಲ್ಲ, ನಾಲ್ಕು ಗಂಟೆಗೆ ಹೇಳಬೇಕು.
ಹ್ಞೂ
ಅದು ನಮ್ಗೆ ಕಲಿಸಿದರು.
ಹ್ಞೂ
ಪ್ರಾರ್ಥನೆಗೆ ಹಾಜರಾಗಬೇಕು, ಪ್ರಾರ್ಥನೆ ಮಾಡೋದು ಕಲಿಸಿದರು.
ಹ್ಞೂ
ಏನ್ರಿ, ಆಮೇಲೆ ಅಟೆಂಡೆನ್ಸ್, ಅದಕ್ಕೆ ನಾವು ಕಂಪಲ್ಸರಿ ಹಾಜರಾಗಬೇಕು. ಇವೆಲ್ಲ ಶಿಸ್ತು. ಆ ನಂತರ ಆ ಹಾಜರಾತಿ ತೊಗೊಂಡ ಮೇಲೆ ಅವರು ಅಭ್ಯಾಸ ಮಾಡ್ಬೇಕು ನಾವು. ಆಗ ಅಲ್ಲಿಂದಾಗ ಅಲ್ಲೇ ಕೂತು ಮಲಗೋಂಗಿಲ್ಲ.
ಹ್ಞೂ ಹ್ಞೂ
ನಾಲ್ಕರಿಂದ ಏಳರ ಮಟ್ಟ ಅಭ್ಯಾಸ.
ಹ್ಞೂ
ಗುರುಗಳೇನು ಕಲಿಸಿರ್ತಾರೆ, ಮಧ್ಯಾಹ್ನ ಪಾಠ ಹೇಳಿಸ್ಕೊಂಡಿರ್ತೀರಿ ಬೆಳಿಗ್ಗೆ, ಅದನ್ನು ನೀವು ಅಭ್ಯಾಸ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮೂರು ತಾಸು ರೀ ಕಂಪಲ್ಸರಿ ಬೆಳಿಗ್ಗೆ.
ಈ ಸಂಗೀತ ಅಂದ್ರೆ ಭಾಳ ಜನ ಭಾಳ ಈ ಸರಳಿ ಜಂಟಿಯಿಂದ ಶುರುವಾಗುತ್ತದು.
ಹ್ಞೂ
ಅಷ್ಟು ಯಪ್ಪ ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ನಾವು ಇಲ್ಲಿ ಭಾಳ ಕಮರ್ಷಿಯಲ್ ಆಗಿ ನೋಡಿರ್ತೀವಿ, ಇನ್ನೇನು ಹೋದ ತಕ್ಷಣ ಹಾರ್ಮೋನಿಯಂ ಕೊಟ್ಟು ಬಿಡ್ತಾರೆ ನಮ್ಗೆ, ಹಿಂಗೆ ಶುರು ಮಾಡಿಬಿಡ್ತೀವಿ, ನಾಲ್ಕು ದಿವಸ ಕಲ್ತ್ಬಿಡ್ತೀವಿ, ಒಂದು ತಿಂಗಳಲ್ಲಿ ಬಂದ್ಬಿಡುತ್ತೆ.
ಹೌದು ಹೌದು
ನೀವು ಮೊದಲೇ ದೊಡ್ಡಾಟದ ಹಾಡು ಪಾಡ ಕೇಳಿದ್ರಿ, ಅಲ್ಲಿ ಸರಳಿ ಜಂಟಿಯಿಂದ ಶುರು ಆಗ್ತದೆ, ಆಮೇಲೆ ಕಲಿಬೇಕಂದ್ರೆ ಸುಮಾರು ವರ್ಷ ತಗೊಳುತ್ತೆ.
ಹೌದು ಹೌದು.
ಅದನ್ನು ಹೇಗೆ ನೀವು ತಯಾರಾದ್ರಿ? ಇದೇನಪ್ಪ ಬರೀ ಸಾ ಅಂತ ಕೂಡಿಸ್ತಾರೆ, ರೀ ಅಂತಲೇ ಅಭ್ಯಾಸ ಮಾಡು ಅಂತಾರೆ.
ಹ್ಞೂ ಇಲ್ಲ, ಹಾಗೇನು ನನಗೆ ಅನ್ನಿಸ್ಲಿಲ್ಲ. ಯಾಕಂದ್ರೆ ನನಗೊಂದು ಆಸೆ ಇತ್ತು, ಕಲಿಬೇಕಂತ ಆಸೆ.
ಹ್ಞೂ
ಯಾರು ಹಾಡೋದು ಯಾರು ನೋಡಿದರೆ ಭಾಳ ಪ್ರೀತಿ ಆಕಿತ್ತು ನನಗೆ.
ಹ್ಞೂ
ಇವ್ರಂಗೆ ನಾನು ಹಾಡೋದು ಕಲಿಬೇಕು.
ಇದು ನನಗೆ ಮೊದಲಿಂದ ಬಂದಿದ್ದು ಹುಟ್ಟುತ್ತಲೇ.
ಹ್ಞೂ
ಇನ್ನೊಬ್ಬ ಯಾರನ್ನೊಬ್ರು ಚಂದ ಹಾಡಿದರೆ, ಏ ಎಷ್ಟು ಚಲೋ ಹಾಡ್ತಾನಲ್ವ, ಹಂಗಾರೆ ಆಶ್ರಮಕ್ಕೆ ಹೋದ್ಮೇಲೆ ನನಗೆ ಅದೊಂದು, ನಾನು ಇವರು ಹಾಡ್ದಂಗೆ ಹಾಡೋದು ಕಲಿಬೇಕಲ್ಲ, ಆ ಒಂದು ಜಿದ್ದಿಗೆ ಬಿದ್ದು ಕಲಿತೆ ನಾನು.
ಕಲಿಯುಗದೊಳು ಹರಿನಾಮವನೆನೆದರೆ ಕುಲಕೋಟಿಗಳು ಧರಿಸುವವು.
ಹ್ಞೂ ಹ್ಞೂ
ಹ್ಞೂ ನಮ್ಮ ಗುರುಗಳು ಭಾಳ ಪ್ರೇಮ ಮಾಡಿ ಕಲಿಸ್ತಾರೆ ನನಗೆ.
ಹ್ಞೂ
ಗುರುಗಳು ಅಜ್ಜವರು ಭಾಳ ಅವ್ರ ಆಶೀರ್ವಾದದಿಂದ, ಇಲ್ಲಾಂದ್ರೆ ನಾನು ಅಲ್ಲಿ ಇರ್ತಿರ್ಲಿಲ್ಲ. ಮೂರು ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಓಡೋಡಿ ಬರ್ತಿದ್ದೆ ಊರಿಗೆ, ಹೇಳ್ದ ಕೇಳ್ದ.
ಹ್ಞೂ
ಆವಾಗ ನಿನ್ನ ಒಂದು ಹೇಳ್ತೇನೆ ನಿಮಗೆ, ಪಾಲಕರು ಕರ್ಕೊಂಡು ವಿದ್ಯಾರ್ಥಿಗಳ ಆಶ್ರಮ ಸೇರಿಸಿದ್ರಲ್ರಿ, ಆವಾಗ ಅಗ್ರಿಮೆಂಟ್ ಮಾಡಬೇಕು, ಆರು ವರ್ಷ ಇಲ್ಲ ಹನ್ನೆರಡು ವರ್ಷ ಇಲ್ಲಿ ಕಂಪಲ್ಸರಿ ಇರ್ಬೇಕಂತೇಳಿ ತಾಯಿ ತಂದೆಗಳ ಕಡೆಯಿಂದ ಪಾಲಕರ ಕಡೆಯಿಂದ ಅಗ್ರಿಮೆಂಟ್ ಬರೆಸ್ಕೊಳ್ತಿದ್ರು ಗುರುಗಳು.
ಹ್ಞೂ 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 ಹ್ಞೂ
ಹ್ಞೂ ಇವೆಲ್ಲ ನಿಯಮ.
ಹ್ಞೂ ಸಾಮಾನ್ಯವಾಗಿ ಮಕ್ಕಳಿಗೆ ಅಪ್ಪಂದು ನೆನಪಾಗಲಿಲ್ಲ ಅಂದ್ರೆ ಅವ್ವ ಅಂತ ನೆನಪಾಗ್ಬಿಡ್ತಾರೆ.
ಹೌದು ಇಲ್ರಿ.
ಹೆಂಗೆ ಮತ್ತೆ ಅದನ್ನೆಲ್ಲ ಇದನ್ನ ಮಾಡ್ತೀರಿ?
ಹಂಗಾಗಿ ಅದಕ್ಕಿಂತಲೂ ಇನ್ನೂ ಒಂದಂದರೆ ಮುಖ್ಯ ಅಂದರೆ ಬೆಳಿಗ್ಗೆ ನಾಲ್ಕರಿಂದ ಏಳರ ಮಟ್ಟ ಅಭ್ಯಾಸ, ಆಮೇಲೆ ಏಳರಿಂದ ಒಂಬತ್ತರ ಮಟ್ಟ ಅಲ್ಲಿ ನಮ್ಮ ಸೇವೆ ಕೊಡ್ತಿದ್ರು.
ಹ್ಞೂ
ಕಸ ಹೊಡೆಯೋದು, ಆಕಳ ಆಕಳಿದ್ದು ಎರಡು ನೂರು ಆಕಳ, ಆ ಸಗಣಿ ಕಸ ಹೊಡೆದು ಹತ್ತು ಹಾಕೋದು, ಅವೆಲ್ಲ ಭಾಳ ಅವೆಲ್ಲ ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬರೋದು.
ಹ್ಞೂ
ಎಲ್ಲೇ ಹೊರಗೆ ನೊಳ ನಳಕ್ಕೆ ಹೋಗ್ಬೇಕು. ಅಲ್ಲಿ ಮಾನ್ಯವ್ರ ಮನೆ ಅಂತದ್ದು ಗದಗಿನಾಗ, ಮಾನ್ಯವ್ರ ದೊಡ್ಡ ಶ್ರೀಮಂತರ ಅವಾಗ, ಅವ್ರ ಮನೆಗೆ ಹೋಗಿತ್ವಿ.
ಹ್ಞೂ ಹ್ಞೂ ಹ್ಞೂ
ನ ಅಲ್ಲಿ ಮನೆಗೆ ಹೋಗಿ ಅಲ್ಲಿ ಜಳಕ ಮಾಡಿ ಬರ್ತಿದ್ವಿ ನಾವು.
ಓ
ಇಲ್ಲಿ ಬಾವಿ ಇದ್ದಿಲ್ಲ ನಮ್ಮ ಆಶ್ರಮದಾಗ ಅವಾಗ.
ಹಾಂ
ಹ್ಞೂ ಹ್ಞೂ ಅಲ್ಲಿ ಬಾವಿ ಮನೆಯವ್ರ ಮನೆಗೆ ಹೋಗಿ ಮನೆಗೆ ಹೋಗಿ ಅವರ ವಿದ್ಯಾರ್ಥಿಗಳ ಸಲುವಾಗಿ ಒಂದೆರಡು ನಳ ಮಾಡಿಸಿಬಿಟ್ಟಿದ್ರು, ದೊಡ್ಡ ಆಶ್ರಮ ವಿದ್ಯಾರ್ಥಿಗಳ ಸಲುವಾಗಿ.
ಓಕೆ ಹಾಂ.
ಅಲ್ಲಿ ಹೋಗಿ ಸ್ನಾನ ಮಾಡಿ ಬಂದು ಅಷ್ಟೊತ್ತಿಗೆ ಹತ್ತುವರೆ ಹನ್ನೊಂದು ಮತ್ತು ಅಭ್ಯಾಸ ಮಾಡ್ಕೊಂತ ಕೂಡೋರು. ಮಧ್ಯಾಹ್ನ ಎರಡು ಗಂಟೆ ಮಟ್ಟ ಏನೂ ಇರಲಿಲ್ಲ ತಿನ್ನಕ್ಕೆ ನಮಗೆ.
ಅಯ್ಯೋ, ಬೆಳಿಗ್ಗೆಯಿಂದ?
ಹ್ಞೂ ಬೆಳಗಿನಿಂದ.
ಯಪ್ಪ, ಹೆಂಗಿರ್ತಿದ್ರಿ ಮತ್ತೆ?
ಹಾಂ, ಅದನ್ನ ಹೇಳ್ರಿ, ಏನು ಇಲ್ಲ, ಏನು ತಿನ್ನಂಗಿಲ್ಲ, ಹೊರಗೆ ಹೋಗ್ಬಾರ್ದು, ಚಹಾ ಕುಡಿಯಂಗಿಲ್ಲ, ಹೋಟೆಲಿಗೆ ಹೋಗಂಗಿಲ್ಲ, ನೇಮ.
ಹಾಂ
ಎರಡು ಗಂಟೆಗೆ ಬೆಲ್ಲ ಆಗೋದು, ಹೋಗಿ ನಾಮಾವಳಿ ನೂರ ಎಂಟು ನಾಮಾವಳಿ ಊಟಕ್ಕೆ ನೀಡ್ತಿದ್ರು ಅವರು. ನಾಮಾವಳಿ ಅನ್ಬೇಕು, ಸಂಕಟ ಆಕೈತೆ ನಮ್ಗೆ, ಈ ನಾಮಾವಳಿ ಮುಗಿಯುವಲ್ಲಪ್ಪ, ಹಸಿವಾಗ್ಬಿಟ್ಟತಿ.
ಹಾಂ ಹಾಂ.
ನೂರ ಎಂಟು ನಾಮಾವಳಿ, ಆಮೇಲೆ ಒಂದೆರಡು ಭಕ್ತಿಗೀತೆಗಳು, ಆಮೇಲೆ ಜೈಘೋಷ ಆದಮೇಲೆ ಪ್ರಸಾದ.
ಪ್ರಸಾದ ಏನು ಅಲ್ಲೇ ಮಾಡೋರ ಅಥವಾ ಜಂಗಮ ಇದನ್ನು ಮಾಡ್ಕೊಂಡು ಬರ್ತಿದ್ರ ಅಥವಾ ಮನೆ
ಅದನ್ನು ಇತ್ತು, ಅಲ್ಲಿ ಮಾಡೋರು.
ಈಗ ಅವಾಗ ಹಾಂ
ಆಶ್ರಮದಾಗ ಬೋರ್ಡಿಂಗ್ ಇತ್ತು, ನಾಲ್ಕು ಮಂದಿ ಅಡಿಗೆ ಮಾಡೋರು ಬರ್ತಿದ್ರು.
ಬರ್ತಿದ್ರು.
ಹೌದ್ರಿ, ನಾಲ್ಕು ಜನ ಹೆಣ್ಮಕ್ಳು ಅಡಿಗೆ ಮಾಡೋರು.
ಹಾಂ
ಆಮೇಲೆ ನಾಲ್ಕು ಕಜ್ಜಾಯದ ಬುಟ್ಟಿ ಹೋಗಿದ್ದು ಊರಾಗ, ಜಂಗಮ ಹುಡುಗರು ತೊಗೊಂಬರಕ್ಕೆ.
ಹಾಂ ಹಾಂ
ಅದು ಎಷ್ಟು ಜನ ಸಾಲ ಮಕ್ಕಳ್ರಿ ಆಗಿನ ಕಾಲಕ್ಕೆ ಪಾಪ, ಅವಾಗ ಏನು ಆದಾಯ ಇದ್ದಿಲ್ಲ.
ಹಾಂ
ಹ್ಞೂ ಅದರಿಂದ ಎಷ್ಟೋ ಜನ ನಡೀತು.
ಹಾಂ. ಅಲ್ಲೇ ನಮಗೂ ಇನ್ನೂ ನೆನಪಿದೆ, ಅವಾಗ ಇವಾಗ ಯಾರ ದರ್ಶನಕ್ಕೆ ಬಂದವ್ರಿಗೆ ಊಟಕ್ಕೆ ಹಾಕಾರ ಅವರು.
ಹೌದು,
ಆ ಕಂದಾಯ ಇದನ್ನೇನು ಮಾಡ್ಕೊಂಬತ್ತಿದ್ರು, ಅದು ಹಾಕ್ಬಿಟ್ರೆ ನಮ್ಗೆ ಭಾಳ ಖುಷಿ ಆಗ್ಬಿಡೋದು.
ಕಜ್ಜಾಯ, ಕಜ್ಜಾಯದ ಊಟ.
ಅದ್ರಾಗ ಒಂದೊಂದು ಹೋಳಿಗೆ ಬಂದ್ಬಿಡೋದು, ಎಲ್ಲಿ ಅರ್ಧ ಅರ್ಧ ಹೋಳಿಗೆ ಸಿಗೋದು ನಮಗೆ.
ಹೌದು ಹೌದೌದು,
ಹಂಗೆ ನಿಮ್ಗೇನಾದರೂ ಆ ಊಟದ ಮೇಲೆ ಭಾಳ
ಸಿಕ್ ಸಿಗ್ತದಲ್ರಿ, ಸಿಕ್ಕವು, ನಮಗೂ ಸಿಕ್ಕವು.
ಹಾಂ
ಹ್ಞೂ ಅಂದರೆ ಎಲ್ಲರಿಗೂ ಕಜ್ಜಾಯದ ಊಟನ ವಿದ್ಯಾರ್ಥಿಗಳು ಕೊಡ್ತಿದ್ದಿಲ್ಲ ಅವಾಗ.
ಕೊಡ್ತಿದ್ದಿಲ್ಲ. ಹ್ಞೂ
ಯಾಕಂದರೆ ವಿದ್ಯಾರ್ಥಿ ಹಂಗಿರ್ಬೇಕು, ಹಂಗೆ ಇರ್ಬೇಕು, ಅವ ಸುಖ ಜೀವನ ಪಡಬಾರ್ದು ಅಂತ ಅವ್ರದ್ದು ಮತ್ತು ಉದ್ದೇಶ ಅಷ್ಟೇ.
ಹ್ಞೂ
ಹೋಳಿಗೆ ಕರಿಗೆಟ್ಕೊಂಡು ಕಲಿಯೋದ್ರ ವಿದ್ಯಾರ್ಥಿ ಅಲ್ಲ,
ಓಕೆ. ಹಾಂ ಹಾಂ
ಅವ ಕಷ್ಟಪಡಬೇಕು, ಅವನಿಗೆ ಎಲ್ಲ ರೀತಿಯಿಂದ ಜ್ಞಾಲೆ ನಾಲೆಜ್ ಆಗಬೇಕು.
ಹಾಂ.
ನಮಗೆ ಒಂದು ರೊಟ್ಟಿ ಕೊಡ್ತಾರೆ, ಎರಡು ಜೋಳದ ರೊಟ್ಟಿ ಅಥವಾ ಚಪಾತಿ, ಪಲ್ಯ, ನುಚ್ಚಿನನ್ನ, ಜೋಳದ ನುಚ್ಚಿನನ್ನ ಆಗಿನ ಅಷ್ಟೇ ನಮ್ಮ ಊಟ.
ಹಾಂ ಹಾಂ ಓಕೆ.
ಹ್ಞೂ ಕಜ್ಜಾಯದ ರೊಟ್ಟಿ ಪ್ರಸಾದ ಕೊಡಂಗೆ ಕೊಡ್ತಿದ್ರು.
ಹಾಂ
ಅದು ನೀವು ಹೇಳಿದ್ರಲ್ಲ, ಹೋಳಿಗೆ ಉಳಿದಿದ್ದು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಇಟ್ಟು ಇಟ್ಟು ಪ್ರಸಾದ ಕೊಡೋರು.
ಹಾಂ it it it
ಹೌದು. ಆಮೇಲೆ ಅಮಾವಾಸ್ಯೆಗೊಮ್ಮೆ ಸಜ್ಜಕ, ತಿಂಗಳಿಗೊಮ್ಮೆ ಅಮಾವಾಸ್ಯೆ, ಅಮಾವಾಸ್ಯೆಗೊಮ್ಮೆ ಸಜ್ಜಕ, ಅವತ್ತು ಅಕ್ಕಿ ಅನ್ನ,
ಹಾಂ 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 ಓಕೆ.
ಇದು ಕಾಯಂ.
ಯಾವತ್ತಾದರೂ ನಿಮಗೆ ನಿಮ್ಮ ಸಹಪಾಠಿಗಳು ಅಂಧ ಮಕ್ಕಳಿರೋರು ಅಥವಾ ಅಂಗವಿಕಲರಿರೋರು, ದೇವ್ರ ದಯದಿಂದ ನೀವೆಲ್ಲ ಚೆನ್ನಾಗಿದ್ರಿ ಅಲ್ಲಿ, ಏನು ಅನ್ಸೋದು ಅವ್ರನ್ನ ನೋಡಿ ನಿಮಗೆ ಆ ವಯಸ್ಸಲ್ಲಿ? ಏನಪ್ಪ ದೇವ್ರು ಇವ್ರಿಗೆ ಹಿಂಗೆ ಕಿತ್ಕೊಂಡ್ಬಿಟ್ಟ, ಅಥವಾ ನಾನೇ ದೇವರು ನನಗೆ ಇಷ್ಟಾದರೂ ಕೊಟ್ಟಾನಂತ ಅನ್ಸೋದಾ, ಅಥವಾ ಏನು ಚಿಂತನೆ ನಡೀತಿತ್ತು ಒಳಗಡೆ?
ಇಲ್ಲ, ಹಾಗೆ ನಮಗೆ ಆ ಅಂಧ ಒಬ್ಬ ಒಬ್ಬ ಕಣ್ಣಿದ್ದ ಹುಡುಗ ಇಬ್ಬರನ್ನ ಕಣ್ಣಿಲ್ದವರು ಸೇವೆ ಮಾಡ್ಬೇಕು ಅವಾಗ.
ಹ್ಞೂ. ಓಹೋ ಹಾಂ, ನೀವು ಸೇವೆ ಮಾಡಬೇಕು.
ಆ ಒಬ್ಬ ನಾವು ಕಣ್ಣಿದ್ದ ಕಣ್ಣಿದ್ದ ಕಣ್ಣಿಲ್ಲದ ಹುಡುಗರನ್ನ ಇಬ್ಬರು ನಾನು ಕರ್ಕೊಂಡು ಹೋಗಿದ್ದೆ ಸ್ನಾನ ಮಾಡ್ಸಕ್ಕೆ.
ಹಾಂ ಹಾಂ,
ನಾನು ಸ್ನಾನ ಮಾಡಿ ಅವ್ರನ್ನ ಸ್ನಾನ ಮಾಡಿಸಿ, ಆ ಸೇವಾ ಅದು ಮೊದಲು.
ಸೇವಾ.
ಹೌದು.
ಹಾಂ
ಆಮೇಲೆ ಅವ್ರಿಗೆ ಸ್ವಲ್ಪ ಎಲ್ಲ ಅಭ್ಯಾಸ ಆದ ಕೂಡಲೇ ಅವರ ಬಿಟ್ಟು ಅವರು ಸ್ವಂತ ಹೋಗ್ಬಿಡೋರು, ಬರೋರು.
ಹಾಂ
ಆದ್ರೆ ಅಷ್ಟು ನೇಮ ಮಾಡೋದು ನಾವು ಮಾಡಿವಿ, ಸೇವೆ ಮಾಡಿವಿ ಅಲ್ಲಿ. ಏನ್ರಿ ಅದು ನಾನೊಬ್ಬರಂತಲ್ಲ, ಎಲ್ಲರೂ ಮಾಡಿವಿ.
ಹಾಂ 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 ಎಲ್ಲ ಹಾಂ ಹಾಂ ಹಾಂ
ನಮಗೇನು ಅನಿಸ್ಲಿಲ್ಲ ಅವಾಗ. ಯಾಕಂದರೆ ವಿಶೇಷ ಅಂತ ಏನಿಲ್ಲ, ನಾನೇ ಬಡವ ಮೊದಲನೇದು.
ಹ್ಞೂ ಹ್ಞೂ
ಅವ್ರು ನೋಡಿದ್ರೆ ನನಗೆ ಏನು ಅನಿಸ್ಬೇಕು, ನನಗಂತೂ ಚಲೋ ಅದಾರ ಅಂತ ಅನಿಸ್ತು ಒಮ್ಮೊಮ್ಮೆ.
ಹೌದಾ?
ಹೌದು,
ಹಾಂ,
ಏನ್ರಿ ನಾವೇ ಬಡವರು, ಮತ್ತು ನನಗೆಂತ ಬಡವನಿಲ್ಲ ಅಂತಾರಲ್ಲ ಹಂಗೆ.
ಓಕೆ. ನಿಮ್ಮ ಸಹಪಾಠಿಗಳು ಯಾರು ಇದ್ರು ಗ ಸರ್? ಕುಮಾರ್ ಅವರು ಗ ಹಾಂ ಹ್ಞೂ
ನನ್ನ ಕಾಲಕ್ಕೆ ನಾವು ಪಾಠ ಹೇಳಿಸ್ಕೊಂಡವ್ರು ಗುರುಗಳ ಕಡೆ ಅಂದರೆ ಕುಮಾರದಾಸ್ ಅಂಥೇಳಿ ಒಳ್ಳೆ ಹಾಡೋರು, ಡಿ ಕುಮಾರದಾಸ್ ಅಂತೇಳಿ, ಅವರು ಬಳ್ಳಾರಿ ಜಿಲ್ಲೆದವರೇ.
ಹ್ಞೂ ಕುಮಾರ್ ದಾಸ್. ಹಾಂ ಹಾಂ
ಆಮೇಲೆ ಸತ್ಯಭಾಮ ಹಳ್ಳಿಕೇರಿ ಏನ್ರಿ ನಮ್ಮ ನಮ್ಮ ಸ ಇದು ವಾರ್ಗೆಯವ್ರವರು ಸಂಗೀತದೊಳಗೆ.
ಹಾಂ ಹ್ಞೂ ಹ್ಞೂ
ಈ ಕೀರ್ತನ ಪುರಾಣ ಪ್ರವಚನದೊಳಗೆ ಮಲ್ಲಿಕಾರ್ಜುನ ಸಂಗಮ, ಕೂಡಲ ಸಂಗಮ, ಆಮೇಲೆ ಕಲ್ಲಿನಾಥ ಶಾಸ್ತ್ರಿ ಅಡ್ನೂರು, ಆಮೇಲೆ ರೇವಣಸಿದ್ಧ ಶಾಸ್ತ್ರಿ ಜೇರಿಟಿಗಿ, ಒಂದು ಮೂರು ನಾಲ್ಕು ಮಂದಿ ನಮ್ಮ ವಾರಿಯವರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ವೈದಿಕ ಮತ್ತು ಪ್ರ ಪುರಾಣ ಪ್ರವಚನ, ನಮ್ಮದು ಸಂಗೀತ.
ಹ್ಞೂ ಹ್ಞೂ
ಹಿಂಗೆ ಅದನ್ನೆಲ್ಲ ಕಲಿಸ್ತೀರಲ್ಲಿ. ಬರೀ ಸಂಗೀತ ಇಲ್ಲ, ಮೂರು ವೈದಿಕತ್ವ ಮತ್ತು ಪುರಾಣ ಪ್ರವಚನ, ಸಂಗೀತ. ಸಂಗೀತದೊಳಗೆ ಗಾಯನ, ವಾದನ ಅಲ್ಲ.
ಹ್ಞೂ ಅಂದರೆ ಈಗ ಅಜ್ಜರು ನಿಮ್ಮನ್ನ ಹೇಗೆ ಆಯ್ಕೆ ಮಾಡ್ಕೊಂಡು ಕರ್ಕೊಂಡು ಹೋಗೋರ ಪುರಾಣ ಗಿರಾಣ ಹೇಳಕ್ಕೆ, ನೀವು ಅವರಿಂದ ಸಹಗಾಯನಕ್ಕೆ ಹೋಗ್ತಿದ್ದು?
ಇಲ್ಲ, ನಾವು ಅದು ಒಂದು ಹೇಳ್ತೇನೆ ನಿಮಗೆ.
ಹ್ಞೂ
ಅಲ್ಲಿ ಮೊದಲು ನಾವು ಪ್ರಾರಂಭಕ್ಕೆ ಸೇರಿದ್ವಿ ರೀ ಆಶ್ರಮ.
ಹ್ಞೂ
ಅಜ್ಜರು ಒಮ್ಮೆಲೆ ಪಾಠ ಹೇಳೋದಿಲ್ಲ.
ಹ್ಞೂ
ಅಲ್ಲಿ ಮೊದಲು ನಮ್ಮಂಗೆ ಹೋಗಿ ಕಲ್ತಿರ್ತಾರೆ ಆರು ಏಳು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಅಂಥವ್ರ ಕಡೆ ಒಬ್ಬ ಕಲಿಸ್ತಾರೆ ನಮಗೆ.
ಹ್ಞೂ
ಆ ಅಧ್ಯಾಪಕರ ಜವಾಬ್ದಾರಿ ಅದು.
ಹ್ಞೂ ಹ್ಞೂ
ಗುರುಗಳು ಸೇರಿಸ್ಕೊಂಡ್ರು, ಆಮೇಲೆ ಅಧ್ಯಾಪಕರಿಗೆ ಜವಾಬ್ದಾರಿ ಅದು, ನಮ್ಮನ್ನು ಎಲ್ಲಿ ಬಿಡಬೇಕು, ಎಲ್ಲಿ ಕಲಿಸ್ಬೇಕು, ಏನಿಲ್ಲ ಅಂತೇಳಿ. ಆವಾಗ ನಾನು ನಾಲ್ಕು ವರ್ಷ ಆಶ್ರಮದಾಗ ಕಲಿತೆ. ಆವಾಗ ನಾವು ಹೋದಾಗ ಅಧ್ಯಾಪಕರು ಹನುಮಂತ ಸಿಂಗ್ ಹಾನಗಲ್ ಅಂತಿದ್ದರು.
ಹ್ಞೂ ಹ್ಞೂ
ಹ್ಞೂ ಅವ್ರ ಕಡೆ ನಾವೊಂದು ಎರಡು ಮೂರು ವರ್ಷ ಕಲಿತೆ.
ಹ್ಞೂ
ಅದೇ ವೇಳಕ್ಕೆ ಇವರು ಕುಮಾರದಾಸ, ನಾನು, ಆಮೇಲೆ ಸತ್ಯಭಾಮ ಹಳ್ಳಿಕೆರೆ ಮೂರು ಮಂದಿ ಅಟ್ ಎ ಟೈಮ್ ಕ್ಲಾಸಿಗೆ ಹೋಗ್ತಿದ್ವಿ.
ಹ್ಞೂ
ಒಮ್ಮೆ ಏನಾಗ್ತದು ಅಚಾನಕ ಅದ ನಮ್ಮ ಅಧ್ಯಾಪಕರ ರೂಮಿನ ಬಾಜುಕ ಗುರುಗಳು ಇರ್ತಿದ್ರು ಆ ಕಡೆ ಮಡಿಕೋಲಿ ಒಳಗೆ. ಅಲ್ಲಿ ನನಗೆ ಅವ್ರು ಏನು ಎದಕ್ಕೋ ಏನು ಅಂತ ಗೊತ್ತಾಗಲಿಲ್ಲ. ಅವ್ರ ಗವಾಯಿಗಳು ಹನುಮಂತ ಸಿಂಗ್ ಗವಾಯಿಗಳು ಆ ಚಬಕ ತೊಗೊಂಡು ಹೊಡೆದ್ಬಿಟ್ರು.
ಏಯ್ ಹ್ಞೂ
ಹಾಂ, ನುಗ್ಗ ಹೊಡೆದ್ರು. ಇದೆಲ್ಲ ಇಲ್ಲಿ ರಕ್ತ ಚಿಮ್ಮಕತ್ತಿತ್ತು ಹಿಂಗೆಲ್ಲ.
ಹ್ಞೂ ಹ್ಞೂ
ನನಗೆ ಸಣ್ಣವ ನಾನು, ಹೊಡ್ಯಾಕತ್ತಿದ್ರು. ಯಾಕಪ್ಪ ಹಿಂಗೆ ಯಾಕೆ ನನಗೆ ಅಳಕತ್ತಿ, ನನಗೇನು ಗೊತ್ತಾಗೋದು, ದೊಡ್ಡ ಜೋರು ಜೋರು ಧ್ವನಿ ಮಾಡಿ ಅಳಕತ್ತಿದೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಗುರುಗಳು ಬಾಜುಕಿದೆ, ಯಾರು ಅವ್ರು ಅಳರು ನೋಡ ಅಲ್ಲಿ ಏನು ಏನು ಏನದು ನಡ್ದತ್ತೆ ಅಂತ ಜೋರು ಕೇಳಿ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ಅವರೊಬ್ಬರು ಬಂದು ಹೋಗಿ ನೋಡಿ, ಇಲ್ರಿ ಹಿಂಗೆ ಅವ ಹನುಮಂತ ಸಿಂಗ್ ಗವಾಯಿ ಆ ವೆಂಕಟೇಶನ್ ಹೊಡ್ಯಾಕತ್ತ ನೋಡ್ರಿ ಅಂತ.
ಹ್ಞೂ
ಹೌದಾ ಕರೆ ಅವನ್ನ ಅಂದರು. ಅವ್ರನ್ನ ಕರೆದ್ರು, ಹನುಮಂತ ಸಿಂಗ್ ಗವಾಯಿಗಳು ಕರೆದು, ಏ ಹಿಂಗ ಏ ಸಿಂಗ, ನೀನು ಅವನಿಗೆ ಪಾಠ ಹೇಳಬೇಡ, ನಾಳೆಯಿಂದ ನನಗೆ ಕಳಿಸ್, ನನ್ನ ಕಡೆ ಕಳಿಸ್ಕೊಡು,
ಓ, ಎಂಥ ಆಶೀರ್ವಾದ ಅದು.
ಇದೇ ಭಾಷೆ ಇದೇ ಶಬ್ದ, ನಾಳೆಯಿಂದ ನನ್ನ ಕಡೆ ಕಳಿಸ್ಕೊಡು. ಯರಮ್ಮನ ಮಕ್ಕಳು ನಾ ಹೊಡೆಯೋದಿಲ್ಲ, ನೀ ಹೆಂಗೆ ಹೊಡಿತೀವೋ?
ಓ
ನಾ ಹೊಡೆಯೋದಿಲ್ಲ, ನೀ ಹೆಂಗೆ ಹೊಡ್ದಿ? ನಾಳೆ ನೀ ಪಾಠ ಹೇಳ್ಬೇಡವ, ಮುಗೀತು, ಆಯ್ತು ಕಲಾಸ್. ಅವ್ರು ಬಂದರು, ಏ ನೀ ದೊಡ್ಡ ಬದಿ ಹೋಗಪ್ಪ ಅವ್ರ ಕಡೆ ಪಾಠ ಹೇಳು ಗುರುಗಳ ಕಡೆ ಅಂತ ಬಿಡಿಸ್ಬಿಟ್ರು ನಮ್ಮನ್ನ. ಅಲ್ಲಿ ಒಂದು ತಿರುವು ಸಿಕ್ತು ನಮಗೆ, ಅಲ್ಲೇ ತಿರುವು ಗುರುಗಳು ಸೇರಿಸಿಕೊಂಡ್ರು ನನ್ನ.
ಹಾಂ ಹಾಂ
ಆಶ್ರಮದಾಗ ಮೂರು ವರ್ಷ ಕಲಿತೆ. ಆಮೇಲೆ ಇನ್ನು ಎಂಟು ಒಂಬತ್ತು ವರ್ಷ ಗುರುಗಳ ಕಡೆ ಅವರೇ ಕಲಿಸಿದ್ರು ನನ್ನ. ಅವರಿಂದ ಕರ್ಕೊಂಡು ಹೋಗ್ತಿದ್ರು ಕರ್ಕೊಂಡು ಹೋಗ್ತಿದ್ರು ಅಂದ್ರೆ ನನ್ನಂಗೆ ವಿದ್ಯಾರ್ಥಿಗಳು ಯಾರು ಇರ್ತಾರೆ ಅವ್ರನ್ನ ಸುಮಾರು ಅವರಿಂದ ಒಂದು ಹದಿನಾರು ಜನ ವಿದ್ಯಾರ್ಥಿಗಳು ಇರ್ತಿದ್ವಿ ನಾವು.
ಹಾಂ ಹ್ಞೂ ಹ್ಞೂ ಸರ್ಕಿಟ್.
ಸರ್ಕಿಟ್ ಅಂತಿದ್ರು ಅದಕ್ಕೆ, ಸರ್ಕಿಟ್ ಅಂದ್ರೆ ನಾಲ್ಕು ಮಂದಿ ವೈದಿಕರು, ನಾಲ್ಕು ಮಂದಿ ಪುರಾಣ ಪ್ರ ಇದು ಪುರಾಣ ಪ್ರವಚನ ಕಲಿಯರು, ಒಂದು ನಾಲ್ಕು ಮಂದಿ ಸಂಗೀತ ಕಲಿಯೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗುರುಗಳು ಸೇವೆ ಮಾಡೋರು ಅವರೆಲ್ಲ.
ಹ್ಞೂ
ನಾವು ಹೊರಗಿನ ಸೇವೆ ಮಾಡ್ತಿದ್ವಿ, ಅವರು ಒಳಗಿನ ಸೇವೆ ಮಾಡೋರು.
ಹ್ಞೂ ಹ್ಞೂ
ಹ್ಞೂ ನಾನು ಬಟ್ಟೆ ತೊಳಿತಿದ್ದೆ, ಗುರುಗಳಿಗೆ ಹಾಸೆ ಹಾಕ್ತಿದ್ದೆ.
ಹ್ಞೂ
ನನ್ನ ಸೇವೆ ಅದು ಅಲ್ಲಿ ಗುರುಗಳು ಹೋದಾಗ.
ಹ್ಞೂ ಹ್ಞೂ
ಇಬ್ಬರು, ಒಂದು ಒಬ್ಬ ನಾಲ್ಕು ದಿವಸ ಮಾಡೋದು, ಇನ್ನೊಬ್ಬ ನಾಲ್ಕು ದಿವಸ ಹೊರಗೆ ನೋಡ್ರು.
ಹ್ಞೂ
ಒಳಗೆ ನೋಡ್ರು ಗುರುಗಳು ಲಿಂಗ ಪೂಜೆ ಮಾಡಿಸೋದು, ಮಡಿಯಾಗಿ ಪಕ್ಕ ಮಡಿ ಅವ್ರದ್ದು. ಪಕ್ಕ ಮಡಿ ಅಂದ್ರೆ ಬಾವಿ ನೀರು, ಪತ್ರಿ ಗಿಡ, ನಳದ ನೀರು ಯೂಸ್ ಮಾಡ್ತಿದ್ದಿಲ್ಲ ಅವ್ರು, ಇರೋವರೆಗೂ ಮಾಡಲಿಲ್ಲ.
ಹ್ಞೂ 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 ಎಷ್ಟು ವಯಸ್ಸು ಅವಾಗ ಅವ್ರಿಗೆ, ಅಜ್ಜರಿಗೆ?
ಹ್ಞೂ ಯಾವಾಗ ರೀ ನಾನು ಸೇರಿದಾಗ?
ಹ್ಞೂ
ನಾನು ಸೇರಿದಾಗ ಅವಾಗ ಬಹುತೇಕ ನೋಡ್ರಿ ಒಂದು ಐವತ್ತೈದು ಅರವತ್ತಿರಬೇಕು, ಅರವತ್ತಾಗಿರ್ಬೇಕು.
ಓ, ಅರವತ್ತಾಗೋಗಿತ್ತು.
ಹೌದು, ಬಹಳ ಕಷ್ಟ ಅವ್ರ ದಿನಚರಿ ಅಂದ್ರೆ ನೋಡ್ರಿ. ಅವರು ನಮಗಿಂತ ಲಗುನ ಎದ್ದು ಬಿಡೋರು ಗುರುಗಳು.
ಹ್ಞೂ
ಎದ್ದು ಒಬ್ಬ ಒಬ್ಬ ಶಿಷ್ಯನ ಇಟ್ಕೊಳ್ತಿದ್ರು ಅಲ್ಲೇ ಬಾಜುಕೊಬ್ಬ, ಅವನ್ನ ಕರ್ಕೊಂಡು ಹೋಗಕ್ಕೆ ಕರ್ಕೊಂಡು ಬರಕ್ಕೆ. ಅವ್ನ ಎಬ್ಸ್ತಿದ್ರು ಅವರೇ. ಎಬ್ಸಿ, ಏ ತಮ್ಮ ಬಾ ಹೇಳ, ಇನ್ಯಾಕೆ ಇನ್ನೂ ಮಲಗಿಲ್ಲೋ ಅಂತ ಎಬ್ಸಿ ನನಗೆ ಸಾರಂಗ್ಯಾರ ಕೊಡು ಅಥವಾ ವೀಣಾರ ಕೊಡು ಅಂತೇಳಿ ತೊಗೊಳ್ತಿದ್ರು ವಾದ್ಯ.
ಹ್ಞೂ
ಅವಾಗ ಅವ್ರು ಬಾರ್ಸ್ಕೊಂತ ಕೊಡೋರು ಬೆಳಿಗ್ಗೆ ನಾಲ್ಕೂವರೆ ಐದಕ್ಕೆ. ಆಮೇಲೆ ಅವ ವೆಂಕಟೇಶ ಕುಮಾರ್ ಎಲ್ಲದರ ಮಲಗ್ಯಾರ ನೋಡು ಅವ್ರು ಎಬ್ಸರು ಅಂತ.
ಹ್ಞೂ
ಮತ್ತು ನಮ್ಮನ್ನು ಎಬ್ಸಿ, ಅಲ್ಲೋ ಎದಕ್ಕೆ ಬಂದಿರಿ ನೀವು, ಮಲಗಾಕ ಬಂದಿರ ಬರ್ರಿ ಅಂತ ಅವಾಗ ಮತ್ತೆ ಕರ್ಕೊಂಡು ಪಾಠ ಶುರು ಮಾಡ್ಯಾರ ನಮಗೆ.
ಹ್ಞೂ
ಅದೇ ಹೊತ್ತಿನಾಗ ಬೆಳಿಗ್ಗೆ ಐದು ಗಂಟೆಗೆ ಅವ್ರ ಕೈಯಾಗ ವೀಣಾ ಅಥವಾ ಸಾರಂಗಿ ಕಾಯಂ ಇರೋದು ವಾಯ್ಲಿನ್ನು.
ಹ್ಞೂ
ಆವಾಗ ಏಳಕ್ಕೆ ಶುರು ಮಾಡಿದ್ರೆ ಒಂಬತ್ತು ಹತ್ತರ ಮಟ್ಟ ಪಾಳೆ ಪಾಠ ಹೇಳ್ತಿದ್ರು ನಮ್ಗೆ. ಒಂದೊಂದು ರಾಗ ಎರಡೆರಡು ತಾಸು, ಮೂರು ಮೂರು ತಾಸು, ಒಂದೊಂದು ರಾಗ ಎರಡೆರಡು ತಾಸು, ಕನಿಷ್ಠ ಎರಡು ತಾಸು ಹೇಳ್ರು.
ಒಂದೊಂದು ರಾಗ.
ಎಲ್ಲ ವಾದ್ಯಗಳು ಬರುತ್ತೆ ಅಂತ ಹೇಳ್ತಿದ್ರು ಅವ್ರಿಗೆ, ಹೇಗೆ ಸಾಧ್ಯ ಸರ್ ಅದು?
ಕಲ್ತರು ಅವರು, ಆ ಅಲ್ರಿ ಅವರು ಅಲ್ಲ, ಅವರು ಇಡೀ ಜೀವನನೇ ಕಲ್ತರು.
ಕಲ್ತರು.
ಕಲಿಯೋದು, ಹೇಳಿ ಕಲಿಸೋದು.
ಹ್ಞೂ
ಮತ್ತು ಅವರೆಲ್ಲರೂ ದೊಡ್ಡ ಹೋಗಿ ನಾನು ದೊಡ್ಡ ಗವಾಯಿ ಆಗ್ಬೇಕಂತ ಅವ್ರಿಗೆ ಏನೂ ಇರಲಿಲ್ಲ, ಆಸೆ ಇರಲಿಲ್ಲ. ಬರೀ ಮಕ್ಕಳು ನಮ್ಮಂಥ ಸಲುವಾಗಿ ಜೀವನ ಅವ್ರದ್ದು.
ಹ್ಞೂ
ಹ್ಞೂ ಬಡ ಮಕ್ಕಳ ಸಲುವಾಗಿ ಉದ್ಧಾರ ಮಾಡೋದು ಅವ್ರ ಜೀವನ. ಅದ್ರ ಸಲುವಾಗಿ ಅವ್ರು ಕಲ್ತರು. ಹಾರ್ಮೋನಿಯಂ ಬಾರಿಸೋರಿಗೆ ಹಾರ್ಮೋನಿಯಂ ಕಲಿಸಿದ್ರು, ಸಾರಂಗಿ ಕಲಿಯೋರಿಗೆ ಸಾರಂಗಿ ಕಲಿಸಿದರು, ವೀಣಾ ಕಲಿಯೋರಿಗೆ ವೀಣಾ ಕಲಿಸಿದರು, ವಯಲಿನ್ನು ವಯಲಿನ್ನು. ಯಾಕಂದ್ರೆ ಮಕ್ಕಳಿಗೆ ಕಲಿಸೋರು ಬೇಕಲ್ಲ, ಅವನ್ನೆಲ್ಲ ತಾವು ಕಲಿತು ಅವ್ರಿಗೆ ಕಲಿಸಿದ್ರು. ವೀಣಾ ಕಲಿಬೆ ಅಂತ ಬಂದ್ರೆ ಇರಲ್ಲ ಅಂದ್ರೆ ಹೆಂಗೆ? ವಯಲಿನ ಕಲಿಯೋ ಮಕ್ಕಳಿಗೆ ಯಾರು ಹೇಳ್ಬೇಕು? ಅವ್ರು ಹೊರಗಿನಿಂದ ತೊಗೊಂಡು ಇಟ್ಟು ಪ ದುಡ್ಡು ಕೊಡ್ಬೇಕಲ್ಲ ಅವ್ರ ಮಾಸ್ತರ್ಗಳಿಗೆ.
ಆಹಾ,
ಇಲ್ಲ, ಆಶ್ರಮದ ನಿಯಮ ಇಲ್ಲ ಹಂಗೆ. ಅವ್ರ ಸಲುವಾಗಿ ಅವರೆಲ್ಲ ಕಲ್ತಾರ ಅವನ್ನ.
ಏನು ಅನ್ಸೋದು ನಿಮ್ಗೆ? ಈಗ ನೀವು ಬಡತನ ನೋಡಿದ್ರಿ, ನೀವು ಆರು ಜನ ಮಕ್ಕಳು, ನಿಮ್ಮ ತಂದೆ ತಾಯಿ ಒಂದು ಮನೆಗೆ ಕಷ್ಟ ಆಗ್ತಿತ್ತು. ಅಜ್ಜಾರ ಅಲ್ಲಿ ಅಷ್ಟು ನೀವು ಶಿಷ್ಯಂದ್ರನ್ನ ಇಟ್ಕೊಂಡು ಜೀವನ ಮಾಡ್ಬೇಕಾಗಿತ್ತು, ಮೂರು ಹೊತ್ತು ಊಟ, ಆಗು ಹೋಗು, ಹೆಂಗೆ ನಡೀತಿತ್ತು ಅಂತ ಒಂದೇನು ಕಲ್ಪನೆ ಇದೆ ನಿಮಗೆ?
ಅಲ್ಲಿ ಅವರು ಅವರು ಮಾಡೋದ ಒಂದು ಸತ್ಪಾತ್ರಕ್ಕೆ ಸಲ್ತದಂತಲ್ಲ, ಅವರು ಮಾಡೋ ಕೆಲಸ ಸತ್ಪಾತ್ರಕ್ಕೆ ಸಲ್ಲದು.
ಹ್ಞೂ ಹ್ಞೂ
ಯಾರು ನೋಡಿದ್ರೆ ಅವ್ರಿಗೆ ಎಲ್ಲರೂ ಬಂದು ಹಾಗೆ ಎಲ್ಲ ದವಸ ಧಾನ್ಯಗಳು ಕೊಟ್ಟು ಹೋಗೋರು ಅವ್ರು ಮಾಡೋ ಕೆಲಸಕ್ಕೆ.
ಹ್ಞೂ
ಒಂದೊಂದು ಊರಿಂದ ಈ ಕಡೆ ಗೋಕಾಕ್ ಕಡೆಯಿಂದ ಟ್ರಕ್ ಗಟ್ಟಲೆ ಬೆಲ್ಲ ಬರ್ತಿತ್ತು ನಾ ಅವಾಗಿನ ಕಾಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ಗುಲ್ಬರ್ಗ ಕಡೆಯಿಂದ ಟ್ರಕ್ ಗಟ್ಟಲೆ ಬ್ಯಾಳಿ, ತೊಗರಿ ಬ್ಯಾಳಿ, ಬ್ಯಾಡಗಿ ಕಡೆಯಿಂದ ಮೆಣಸಿನ್ಕಾಯಿ, ಎಷ್ಟು ಬೇಕಷ್ಟು, ಏನು ಕೊರತೆ ಆಗ್ತಿದ್ದಿಲ್ಲ ಅವ್ರಿಗೆ ಗುರುಗಳಿಗೆ.
ಹ್ಞೂ ಹ್ಞೂ ಓ
ಹಾಂ, ಸತ್ಯ ಇದು. ಲೈಟ್ ಬಿಲ್ ತುಂಬೋದಷ್ಟು ಕೊರತೆ ಆಕಿತ್ತು ಅವ್ರಿಗೆ. ಅದಕ್ಕೆ ಪುರಾಣ ಪ್ರವಚನಕ್ಕೆ ಹೋಗಿ ದುಡ್ಡು ತೊಗೊಂಬರ್ತಿದ್ರು. ಏನು ಯಾವುದು ಕೊರತೆ ಬೀಳಿಲ್ಲ ಅವರು. ಸರ್ಕಾರಕ್ಕೆ ಬಂದು ಕೇಳೋರು ಯಾರು ಅಲ್ರಿ, ಮತ್ತೆ ಏನಾರ ಇದಕ್ಕೊಂದು ಗ್ರ್ಯಾಂಟ್ ಮಾಡೋಣ ಆಶ್ರಮ, ಏ ನಾವು ಬೇಡಪ್ಪ, ಗ್ರ್ಯಾಂಟ್ ಗ್ರ್ಯಾಂಟ್ ಬೇಡ.
ಬೇಡ.
ಈ ಗ್ರ್ಯಾಂಟ್ ಮಾಡಿದ್ವಿ ಅಂದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕಾಕತಿ.